ಇವತ್ತು ಚಳಿ ಮೋಡ ಇರೋದ್ರಿಂದ ಮೊಸಳೆ ಬಂದಿಲ್ಲ, ಇಲ್ಲಾಂದ್ರೆ ಇಲ್ಲೇ ಬಿದ್ಕೊಂಡಿರುತ್ತೆ ಸೈಡಲ್ಲಿ.
ಬನ್ನಿ, ಒಳ್ಳೆ ಬಂಡೀಪುರದಲ್ಲಿ ಒಳ್ಳೆ ಮಳೆ ಬಂದ್ಬಿಡ್ತು,
ಅಲ್ಲಿ ನಾನು ಆವಾಗಲೇ ಮಣ್ಣು ತೋರಿಸಿದ್ನಲ್ಲ, ಯಾಕೆ ಆನೆ ಆ ಮಣ್ಣು ಕೆದ್ಕುತ್ತೆ ಅಂದರೆ ಅದರೊಳಗಡೆ ಲವಣಾಂಶ ಇದೆ, ಅದನ್ನು ತಿನ್ನುತ್ತೆ ಆನೆ. ಅದರೊಳಗಡೆ ಉಪ್ಪಿನ ಅಂಶ ಇರುತ್ತೆ ಆ ಮಣ್ಣಲ್ಲಿ. ಇಲ್ಲಿ ನೋಡಿ, ಇವಾಗ ಅಲ್ಲಿ ನೋಡಿದ್ರೆ ಕೆರೆಯ ಮೂಲೆಯಲ್ಲಿ ಆನೆ ಲದ್ದಿ ಕಾಣ್ಬೋದು ನೀವು.
ಅದು ಫ್ರೆಶ್ ಇದೆ.
ಆನೆ ಬಂದು ಯಾವಾಗಲೂ ನೀರು ಕುಡ್ಕೊಂಡು ಹೋಗಿದೆ. ನೀರನ್ನ ಸ್ಪಂಜ್ ಥರ ಇಟ್ಕೊಂಡಿರುತ್ತೆ ಆನೆ ಲದ್ದಿ. ಆನೆಗಳಿಗೂ ಚಿಟ್ಟೆಗೂ ಏನು ಸಂಬಂಧ? ಅದರದೇ ಒಂದು ಪ್ರಪಂಚ ಅದು. ಆನೆ ಲದ್ದಿನೇ ಒಂದು ಪ್ರಪಂಚ. ನಾ ಇಲ್ಲಿ ಮೇಲ್ಗಡೆ ಕೂತಿದ್ದೀನಿ, ಏನೋ ಪರಪರ ಅಂತ ಶಬ್ದ ಅಲ್ಲಿ ಬೇಲಿ ಪಕ್ಕ. ಏನು ಅಂತ ನೋಡಿದ್ರೆ ಕರಡಿ ಬಂದಿದೆ. ಯಾಕೆ ಅಂದರೆ ಗೆದ್ದಲು ತಿನ್ನಕ್ಕೆ ಬಂದಿದೆ. ನಾವು ಹಂಗಾಗಿ ಕಾಡಿನಲ್ಲಿ ಓಡಾಡಬೇಕಾದ್ರೆ ಎರಡು ಪ್ರಾಣಿಗಳಿಂದ ಹುಷಾರಾಗಿರ್ಬೇಕು. ಒಂದು ಕರಡಿ, ಇನ್ನೊಂದು ಆನೆ. ನೀವು ಕಾಡು ಬೆಳೆಸ್ತೀನಿ ಅಂತ ಗಿಡ ನೆಡ್ಬೋದು, ಗೆದ್ಲುಳ ತರಕ್ಕಾಗುತ್ತಾ? ಗೆದ್ಲುಳ ಬರೋಕ್ಕೆ ಮಳೆ ಬೀಳ್ಸೋಕ್ಕಾಗುತ್ತಾ? ಮಳೆ ಬಿದ್ದ ಮೇಲೆ ಗೆದ್ಲುಳ ಬಂತು, ಗೆದ್ಲುಳ ಬಂತು ಅಂತೇಳಿ ಕರಡಿ ಬಂತು, ಪುನುಗ್ಬೇಕು ಬಂತು, ಆ ಹುಳ ಬಂತು, ಹುಳ ಬಂತು ಅಂತ ಬಾವಲಿ ಬಂತು, ಇದನ್ನೆಲ್ಲ ನಾವು ಮಾಡೋಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ. ಇಲ್ಲಿ ಬಂದಾಗ ಎಲ್ಲರೂ ಕೇಳ್ತಾರೆ, ಏನು ಒಬ್ಬರೇ ಇರ್ತೀರಾ ಒಬ್ಬರೇ ಇರ್ತೀರಾ ಅಂತ.
ಹ್ಞೂ,
ಒಬ್ಬನೇ ಇರಲ್ಲ ನಾನು, ಸುಮಾರು ಜೀವಿಗಳು ನನ್ನ ಜೊತೆ ಇರ್ತವೆ. ಬನ್ನಿ ಇಲ್ಲಿ ತೋರಿಸ್ತೀನಿ.
ನಾವಾಡುವ ನುಡಿಯೇ ಕನ್ನಡ ನುಡಿ.
ಅಂದರೆ ಆನೆ ಅಷ್ಟು ಕ್ವಾಂಟಿಟಿ ತಿನ್ನಲೇಬೇಕು, ಅಂದರೆ ಅದ್ರ ಬಾಡಿನ ಸರ್ವೈವ್ ಮಾಡ್ಕೊಳ್ಳೋಕ್ಕೆ
ಹೌದು ಹೌದು. ಆದರೆ ಆನೆ ಏನು ಅಂತ ಹೇಳಿದ್ರೆ ಅಷ್ಟು ತಿಂದರೆ ಹತ್ತಾರು ಕಿಲೋಮೀಟ್ರ್ ಓಡಾಡ್ತಾ ಇರುತ್ತೆ ಪ್ರತಿ ದಿವಸ.
ಪ್ರತಿದಿನ.
ಅಂದರೆ ಇಲ್ಲಿ ಅದು ಹಣ್ಣು ತಿಂತು ಅಂದ್ಕೊಳ್ಳಿ, 10 ಕಿಲೋಮೀಟ್ರ್ ದೂರದಲ್ಲಿ ಹೋಗಿ ಲದ್ದಿ ಹಾಕುತ್ತೆ. ಆ ಲದ್ದಿಯಿಂದ ಅದರದ್ದು ಹಣ್ಣು ತಿಂದಿರೋದ್ರದ್ದು ಬೀಜ ಆಚೆ ಬರುತ್ತೆ, ಲದ್ದಿ ಒಳಗಡೆ ಇರುತ್ತೆ. ಲದ್ದಿನೇ ಆ ಬೀಜಕ್ಕೆ ಮೊದಲ ಗೊಬ್ಬರ,
ಓಹ್, ಅಯ್ಯೋ, ಇದೇ ಗೊಬ್ಬರ ಅದಕ್ಕೆ.
ಇದೇ ಗೊಬ್ಬರ, ಅದು ಬೇಕಿಲ್ಲ, ಅವಶ್ಯಕತೆ ಇಲ್ಲ.
ನಾವು ತೊಗೊಂಡು ಬೀಜ ಗೊಬ್ಬರ ಹಾಕ್ತೀವಲ್ಲ, ಅದು ಅವಶ್ಯಕತೆನೇ ಬೇಕಿಲ್ಲ
ಮತ್ತು ಆ ಲದ್ದಿನೇ ಸಂರಕ್ಷಣೆ ಮಾಡುತ್ತೆ. ಈ ಇಲಿ ಅಂತ ಬೇರೆ ಪ್ರಾಣಿಗಳು ಬಂದು ಆ ಬೀಜನ ತಿಂದಂಗಿರಕ್ಕೆ.
ಬೀಜನ.
ಆಮೇಲೆ ಆ ಬೀಜ ಮೊಳಕೆ ಹೊಡೆದಾಗ ಮೊಳಕೆಗೆ ಪೌಷ್ಟಿಕಾಂಶ ಕೊಡೋದು ಈ ಲದ್ದಿ, ಗೊಬ್ಬರ ಕೊಡೋದು. ಆಮೇಲೆ ಅದರಿಂದ ಆಚೆ ಬರುತ್ತೆ. ಹಲವಾರು ಸಸ್ಯ ಪ್ರಭೇದಗಳು ಆನೆ ಹೊಟ್ಟೆ ಒಳಗಡೆ ಬಂದ್ರೇ ಅದು ಮೆತ್ತಗಾಗಿ ಮೊಳಕೆ ಹೊಡೆಯೋಕ್ಕೆ ಸಾಧ್ಯ.
ಸೊ ನಾವು ಯಾವುದೇ ಸೈನ್ಸ್ ಲ್ಯಾಬು ಇನ್ನೊಂದು ರಿಸರ್ಚ್ ಏನೇ ಮಾಡಲಿ, ಎಲ್ಲೇ ಬೆಳೆಸಿದ್ರು ಆಗದೇ ಇರುವಂಥ ಕೆಲಸ ಆನೆ ಹೊಟ್ಟೆ ಒಳಗಡೆ ಆಗ್ತಿರುತ್ತೆ. ಆ ಜೈವಿಕ ಪ್ರಕ್ರಿಯೆ
ಹಂಗಾಗಿ ನಾವು ಜೈವಿಕ ಪ್ರಕ್ರಿಯೆ ಇದೆಯಲ್ಲ, ನಾವು ಅನ್ಕೋತೀವಲ್ಲ, ನಾವು ಬಂದು ಗಿಡ ನೆಡ್ತೀವಿ, ನಾವು ಕಾಡು ಬೆಳೆಸ್ತೀವಿ, ಅದೇನಿದ್ರು ಪ್ರಾಣಿಗಳಿದ್ರೇ ಕಾಡು ಸಂರಕ್ಷಣೆ ಆಗೋದು, ಪ್ರಾಣಿಗಳಿದ್ರೇ ಕಾಡು ಪುನರುಜ್ಜೀವನ ಆಗೋದು. ಕೆಲವು ಜಾತಿಯ ಪ್ರಾಣಿಗಳು, ಇದು ಸಸ್ಯ ಪ್ರಭೇದಗಳು ಈ ಥರ ಪ್ರಾಣಿಗಳ ಮೇಲೇ ಸಂಪೂರ್ಣವಾಗಿ ಅವಲಂಬಿತವಾಗಿರುತ್ತೆ. ನಾವೊಂದು ಗಿಡ ತೋರಿಸ್ತೀನಿ ಆಮೇಲೆ ನಿಮ್ಗೆ. ಅದು ಭಾಳ ಇಲ್ಲಿ ಈ ಕೆರೆಯಲ್ಲಿರೋ ನೀರು, ಆ ನೀರು ಕೂಡ ಕಾಡಿಂದನೇ ಬರಬೇಕು. ಈಗ ನೋಡಿ, ಈ ಕೆರೆಗೆ ಈ ಕಾಡಿನ ಪ್ರದೇಶನೇ ಜಲಾನಯನ ಪ್ರದೇಶ,
ಅಂದರೆ ಕಾಡಲ್ಲಿ ಬಿದ್ದ ನೀರೆಲ್ಲ ಬರುತ್ತೆ ಕಡೆಗೆ.
ನೀರೆಲ್ಲ ಕೆರೆಗೆ ಬರುತ್ತೆ. ಒಂದು ಏನೋ ಮಳೆ ಬಿದ್ದಾಗ ನೀರು ಹರಿದು ಬರೋದು ಒಂದು. ಇನ್ನೊಂದು, ಇವಾಗ ಮಳೆ ಬರ್ತಾ ಇಲ್ಲ, ತುಂಬ ದಿವಸ ಆಗಿದೆ ದೊಡ್ಡ ಮಳೆ ಬಂದು ಇಲ್ಲಿ.
ಹೌದು,
ಆದರೆ ಅಲ್ಲೋದ್ರೆ ಒಂದು ತೊರೆಯಲ್ಲಿ ಇನ್ನೂ ನೀರು ಹರಿತಾ ಇರುತ್ತೆ, ಒಳಹರಿವಿದೆ.
ಇಂಟೆಕ್ ಒಳಹರಿವಿದೆ.
ಏನು ಅಂತ ಹೇಳಿದ್ರೆ ಈ ಮರಗಿಡಗಳೆಲ್ಲ ಏನು ನೀರು ಹಿಡ್ಕೊಂಡಿರುತ್ತೆ ಬೇರಲ್ಲಿ, ಅದನ್ನು ಒಂಥರ ನಿಧಾನವಾಗಿ ಬಿಡ್ತಾ ಇರುತ್ತೆ ನೀರನ್ನ. ಅದೇ ತೊರೆಗಳು ಪುಟ್ಟ ಪುಟ್ಟ ಚಿಕ್ಕ ಪುಟ್ಟ ತೊರೆಗಳಾಗಿ ದೊಡ್ಡ ಹೊಳೆಯಾಗಿ, ಹಳ್ಳ ಆಗಿ, ಹೊಳೆಯಾಗಿ, ನದಿ ಆಗೋದು.
ಹಳ್ಳಗಳು.
ಹಾಗಾಗಿ ಪ್ರತಿ ಕಾಡಿನ ಪ್ರದೇಶನೂ ಜಲಾನಯನಕ್ಕೆ ಬಹಳ ಮುಖ್ಯ.
ಸೊ ಹಂಗಾರೆ ನಾವು ಬದುಕ್ತಿರೋದೇ ಇವುಗಳನ್ನ ಆಶ್ರಯಿಸ್ಕೊಂಡು.
ಹೌದು ಹೌದು, ಹಾಂ, ಹೌದು ಹೌದು.
ಅಂದರೆ ಈ ನಾಗರಿಕತೆ, ನಮ್ಮ ಈ ಸೋಕಾಲ್ ಡೆವಲಪ್ಮೆಂಟ್ಸ್, ಇವೆಲ್ಲಕ್ಕೂ ಈ ಕಾಡು ಕಾರಣ.
ಕಾಡು ಬಹಳ ಮುಖ್ಯ. ಕಾಡಿಲ್ದಲೇ ಇದ್ದರೆ ನಾವು ಸಂಪೂರ್ಣವಾಗಿ ನಾಶ ಆಗೇ ಆಗ್ತೀವಿ ನಾವು. ಆಮೇಲೆ ಕಾಡನ್ನು ಬೆಳೆಸೋದು ಈ ಪ್ರಾಣಿಗಳು, ವನ್ಯಜೀವಿಗಳು.
ನಮಗೆ ಈ ಕಾಡು ಎಸೆನ್ಷಿಯಲ್ಲು ನಮ್ಮ ಸರ್ವೈವಲ್ಗೆ.
ಹೌದು ಹೌದು.
ಅದನ್ನು ಉಳಿಸ್ತಿರೋದು ನಾವಲ್ಲ, ಆ ಪ್ರಾಣಿಗಳು.
ಮತ್ತು ನಾವಿಲ್ದಿದ್ರೆ ಪ್ರಾಣಿಗಳು ಉಳಿತವೆ, ಆದರೆ ಪ್ರಾಣಿಗಳಿಲ್ದಿದ್ರೆ ನಾವು ಉಳಿಯೋದಿಲ್ಲ. ಇವಾಗ ನಾನು ಅಷ್ಟೇ, ಆವಾಗಲೇ ಹೇಳಿದ್ನಲ್ಲ ನಿಮಗೆ, ಬನ್ನಿ ತೋರಿಸ್ತೀನಿ. ಈಗ ಈ ತಾರೆ ಮರ, ಅದು ಅಳಲೆ ನಾನು ತೋರಿಸಿದೆ ನಿಮ್ಗೆ ಆವಾಗಲೇ.
ಹಾಂ, ಅಳಲೆ.
ಇದು ತಾರೆ,
ಓಕೆ, ತ್ರಿಫಲದಲ್ಲಿ ಒಂದು ಎರಡು ಇಂಪಾರ್ಟೆಂಟ್, ಎರಡನೇದು.
ಎರಡನೇದಿದು. ಈ ತಾರೆ ಮರದ ಬೀಜನೂ ಅಷ್ಟೇ ಬಹಳ ಮುಖ್ಯ ಆಯುರ್ವೇದಕ್ಕೆ. ಅಂದರೆ ನಾವು ಹೇಳೋದು ಮನುಷ್ಯನ ದೃಷ್ಟಿಕೋನದಲ್ಲಿ ಹೇಳ್ತಾ ಇದ್ದೀವಿ ಈಗ.
ಹಾಂ, ನೋಡಿ, ಎಲ್ಲ ನಾವು ಹ್ಯೂಮನ್ ಸೆಂಟ್ರಿಕ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ಮನುಷ್ಯ.
ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅದನ್ನು ಹೇಳಿದ್ರೆ ನಮ್ಗೊಂಥರ ಅದರದ್ದು ಬೆಲೆ. ತಾರೆ ಮರಕ್ಕೇನು ಬೆಲೆ ಇದೆ, ಅಳಲೆ ಮರ ಔಷಧಿಗೆ ಉಪಯೋಗಿಸ್ತೀವಿ ಬೆಲೆ ಅಂತ ಅನ್ಕೋತೀವಿ.
ನೆಲ್ಲಿಗೆ ಒಂದು ಬೆಲೆ.
ನೆಲ್ಲಿಗೊಂದು ಬೆಲೆ ಇರುತ್ತೆ. ಆದರೆ ಈಗ ನೀರಿಗೆ ಬೆಲೆ ಇದೆಯಾ? ನೀವು ಒಂದು ಬಾಟ್ಲ್ ನೀರು ತಗೋತೀರಾ, ಅದಕ್ಕೆ ಎಷ್ಟು ಬೆಲೆ?
20 ರೂಪಾಯಿ ಕೊಟ್ಟೆ ಅವನಿಗೆ
ಅದು ಯಾವುದಕ್ಕೆ 20 ರೂಪಾಯಿ ಕೊಡ್ತಾ ಇದ್ದೀರಾ ನೀವು?
ನೀರು.
ನೀರಿಗೆಲ್ಲ ನೀವು ಕೊಡ್ತಿರೋದು ಆ ಬಾಟ್ಲಿಗೆ, ಆ ಮಾರ್ಕೆಟಿಂಗಿಗೆ, ಅದರದ್ದು ಟ್ರಾನ್ಸ್ಪೋರ್ಟೇಷನಿಗೆ ನೀವು ಕೊಡ್ತಿರೋದು ಹಣ. ನೀರಿಗೆ ಎಲ್ಲಿ ದುಡ್ಡು ಕೊಡ್ತಿದ್ದೀರಾ ನೀವು?
ಓ
ನೀರು ಸಂಪೂರ್ಣ ಪುಕ್ಕಟ್ಟೆ ನಮಗೆ ನಿಸರ್ಗದಿಂದ. ಮತ್ತು ನೀರು ನಾವು ತಯಾರಿ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ, ನೀರು ತಯಾರಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಈ ನೀರು ಬರಲೇಬೇಕು, ಕಾಡಿಂದನೇ ಬಂದರೆ ನೀರು ನಮಗೆ. ಆದರೆ ನಮ್ಮ ದೃಷ್ಟಿಕೋನ ಬದಲಾಗಬೇಕು. ಮನುಷ್ಯನಿಗೆ ಮಾತ್ರ ಇಲ್ಲ ನಿಸರ್ಗ, ವನ್ಯಜೀವಿಗಳಿಗೂ ನಿಸರ್ಗ. ಅವು ನಮ್ಗಿಂತ ಮುಂಚೆ ಬಂದಿರೋದು ಈ ಪ್ರಪಂಚಕ್ಕೆ.
ಓ, ನಮ್ಮ ಎವಲ್ಯೂಷನ್ ಲೇಟಾಗಿ ಆಗಿದ್ದ.
ಹೌದು ಹೌದು. ಈ 60,000 ವರ್ಷಗಳ ಮುಂಚೆನೇ ನಮ್ಮ ದೇಶದಲ್ಲೂ ಹುಲಿಗಳು ಓಡಾಡ್ತಾ ಇದ್ವು ಆಗಲೇ. ಚೈನಾ ದೇಶದಲ್ಲಿ ಹುಲಿಗಳ ವಿಕಸನ ಆಗಿದ್ದು ಅಂತ ಹೇಳ್ತಾರೆ. ಆ ಕಡೆಯಿಂದ ನಮ್ಮ ದೇಶಕ್ಕೆ ಬಂತು 60,000 ವರ್ಷದ ಮುಂಚೆ ಅಂತ. ನಾವು ಮನುಷ್ಯನ ವಿಕಸನ ಆಗಿದ್ದೇ ಇತ್ತೀಚೆಗೆ. ಆ ಥರ ನೋಡಿದ್ರೆ, ಆ ಥರ ನೀವು ಜಿಯೋಲಾಜಿಕಲ್ ಟೈಮ್ ಲೈನ್ಸ್ನಲ್ಲಿ ನೋಡಿದ್ರೆ,
ಎವಲ್ಯೂಷನ್ ಆಫ್ ಇದು ಲೈಫ್,
ಮಾನವನ ಎವಲ್ಯೂಷನ್ ನೋಡಿದ್ರೆ, ವಿಕಸನ ನೋಡಿದ್ರೆ, ಜನ ಕೃಷಿ ಮಾಡಲಿಕ್ಕೆ ಜಾನುವಾರು ಸಾಕಣೆ ಮೊದಲು ಪ್ರಾರಂಭ ಮಾಡ್ದ.
ಪಶುಪಾಲನೆ.
ಪಶುಪಾಲನೆ ಪ್ರಾರಂಭ ಆಗಿದ್ದು 10,000 ವರ್ಷದ ಮುಂಚೆ ಅಷ್ಟೇ. ಆಮೇಲೆ ಕೃಷಿ ಬಂತು. ಆಮೇಲೆ ಬೆಂಕಿ ಉಪಯೋಗಿಸಿ ಕೃಷಿ ಮಾಡಲಿಕ್ಕೆ ಪ್ರಾರಂಭ ಮಾಡ್ದ ಮನುಷ್ಯ. ಹಾಗಾಗಿ ಈ ಪ್ರಾಣಿಗಳೆಲ್ಲ ಇಲ್ಲಿ ನಮ್ಗಿಂತ ಬಹಳ ಸಾವಿರಾರು ವರ್ಷಗಳಿಂದ ಮುಂಚೆ.
ನಮಗಿನ್ನ ಮೊದಲಿನ ಮೂಲ ನಿವಾಸಿಗಳವು.
ಹೌದು ಹೌದು ಹೌದು.
ನಾವು ಅವ್ರು ಕೇಳ್ತಾ
ನಮ್ಮ ಜಾಗನೂ ಸೇರಿ ಮೂಲ ನಿವಾಸಿ ಪ್ರಾಣಿಗಳನ್ನೇ.
ಇದೀವಿ, ನೀನು ಯಾಕೆ ಬಂದೆ ನನ್ನ ಜಾಗಕ್ಕೆ ಅಂತ.
ಹೌದು ಹೌದು.
ಓ ಗ್ರೇಟ್ ಸರ್. ತಾರೆ ಮರದ ಶನಿಮಾತ್ಮ ಇರ್ತಾರಲ್ಲ,
ಇದೇನೆ ತಾರೆ ಮರ ಅಂದರೆ. ಇದು ಸಹ ನಮ್ಮ ಜಾಗನೇ. ಈ ಕೆರೆ ಬದು ತನಕನೂ ನಮ್ಮ ಜಾಗ ಬರುತ್ತೆ.
ಬಟ್ ಈ ತಾರೆ ಮರ ಸಹಜವಾಗಿ ಬೆಳೆದಿರೋದು.
ಹೌದು, ಸಹಜವಾಗಿ ಬರುತ್ತೆ. ನಾವು ಜಮೀನು ತಗೊಳ್ಳೋಕ್ಕಿಂತ ಮುಂಚೆ ಇಲ್ಲೊಂದು ದೊಡ್ಡದು ಆಲದ ಮರ ಅಲ್ಲ, ಮಾವಿನ ಮರ ಇತ್ತು ಇಲ್ಲಿ, ಬಿದ್ದೋಯ್ತು. ಯಾಕೆ ಅಂತಲೂ ಹೇಳ್ತೀನಿ ನೋಡಿ.
ಓಕೆ,
ಇದು ನೋಡಿ, ಇದು ತಾರೆ ಮರದಲ್ಲೂ ಆನೆಗಳು ಬಂದು ಉಜ್ಕೊಂಡಿದ್ದಾವೆ.
ವಾವ್, ನೋಡಿ ಇದಕ್ಕೂ ಕೂಡ. ಬಟ್ ಅದರಷ್ಟು ನೈಸ್ ಮಾಡಿಲ್ಲ, ಅಂದರೆ ಅವಾಗ ಜಾಸ್ತಿ ಉಜ್ಕೋತವೆ.
ಆದರೆ ಅಷ್ಟು ನೈಸ್. ಆದರೆ ಇದು ಗಟ್ಟಿ ಸ್ವಲ್ಪ, ಅದಕ್ಕಿಂತ ಗಟ್ಟಿ ಇದು ನೈಸ್ ಮಾಡ್ಲಿಕ್ಕೂ.
ಓಹೋ, ಬಹುಶಃ ಜಾಸ್ತಿ ರಬ್ಬಿಂಗ್ ಬೇಕು ಅಂದರೆ ಉಜ್ಕೋತವೆ ಇದಕ್ಕೆ, ಇಲ್ಲ ಒಂದು ಬೇಸಿಕ್ ಪಾಲಿಶ್ ಬೇಕು ಅಂದ್ರೆ ಅಲ್ಲಿ ಮಾಡ್ಕೋತಾವೆ ಅವು.
ಮತ್ತು ಈ ಮರ ಬೆಳೆಯಕ್ಕೆ ಸರ್ ಏನಿಲ್ಲ ಒಂದು 50 ವರ್ಷ ಆಗಿಲ್ಲ ಅದಕ್ಕೆ.
ಹಾಂ, ಇಲ್ಲ ಇಲ್ಲ, ಇದಕ್ಕೆ ಖಂಡಿತ 100 ವರ್ಷದ ಮೇಲಾಗಿದೆ ತಾರೆ ಮರಕ್ಕೆ. ಬರೋದು ತಡನೇ ಈ ಮರಗಳೆಲ್ಲ. ನಾನು ಹೇಳಿದ್ನಲ್ಲ ಮುಂಚೆ, ಇಲ್ಲಿನ ಹವಾಗುಣನೇ ಆ ಥರ, ಮಳೆ ಕಡಿಮೆ, ಹಂಗಾಗಿ ಬೆಳಿಬೇಕಲ್ಲ ಗಿಡಗಳು, ಸಮಯ ತಗೊಳುತ್ತೆ. ಇಲ್ಲೊಂದು ದೊಡ್ಡ ಮಾವಿನ ಮರ ಇತ್ತು, ನಾವು ಜಮೀನು ತೊಗೊಂಡಾಗ ಬಿದ್ದೋಯ್ತು. ನಾವು ಜಮೀನು ತೊಗೊಂಡಾಗ ಬಿದ್ದೋಗಿತ್ತು. ಏನಕ್ಕೆ ಅಂತ ಹೇಳಿದ್ರೆ, ಈ ಮರದ ಮೇಲೆ ಒಂದು ಅಂಬು ಕಾಣ್ತಾ ಇದೆಯಲ್ಲ, ಬಳ್ಳಿ, ಹಾಂ ಹೋಗ್ಬೋದು.
ಅಲ್ಲಿ ಹೋಗ್ಬೋದಾ? ಅದೇ ಈ ಎಂಬು ಇದು
ಹಾಂ, ಈ ಅಂಬಿದೆಯಲ್ಲ, ಹಾಂ, ಇದು ಆ ಮರನೇ ಸಾಯಿಸ್ಬಿಡುತ್ತೆ. ಇದೂ ಒಂದು, ಇದು ಐಪೋಮಿಯಾ ಅಂತಾರೆ, ವಿದೇಶಿ ತಳಿ ಇದು.
ಯಾವ್ದು ಇದೇನಾ? ಇದಲ್ಲ.
ಅದು ಅದು ಇದನ್ನು ವಿದೇಶಿನೇ, ಈ ಗಿಡನೂ ವಿದೇಶಿನೇ ಇದು. ಬಂದ್ಬಿಟ್ಟಿದೆ ಇಲ್ಲಿ ಹೇಗೋ. ಇಲ್ಲಿ ಒಂದು ಮಾವಿನ ಮರ ಇತ್ತು, ಆ ಮರಕ್ಕೆಲ್ಲ ಅಂಬ ಹಬ್ಕೊಂಡು ಮರನ ಸಾಯಿಸಿದೆ. ಅದೇ ಥರ ಇಲ್ಲಿ ಹೊಂಗೆ ಮರಗಳಿದಾವಲ್ಲ, ಎಲ್ಲದಕ್ಕೂ ಅಂಬ ಹಬ್ಬುತ್ತೆ. ಆದರೆ ನಾವು ಕಡ್ದು ಕಡ್ದು ತೆಗಿತೀವಿ. ನೋಡಿ ಇಲ್ಲಿ ಹಬ್ಬಿಟ್ಟಿದೆ ಇವಾಗ, ಅದನ್ನು ಕಡ್ದು ತೆಗಿತೀವಿ ಮರ ಉಳ್ಸೋಕ್ಕೆ.
ಹೌದು ಹೌದು ಹೌದು. ನೋಡಿ ಅಲ್ಲ ಸುತ್ಕೊಂಡ್ಬಿಟ್ಟಿದೆ.
ಹಾಂ, ಇಲ್ಲೂ ಸ್ವಲ್ಪ ಉರುಳು ಹಾಕೊಂಡ್ಬಿಟ್ಟು ಅವುಗಳಿಗೆ ಸೂರ್ಯನ ಬೆಳಕು ಬೀಳದಂಗೆ ಮಾಡಿ ಆ ಮರನೇ ಸತ್ತೋಗುತ್ತೆ.
ಅಂದರೆ ಅದೇನು ಉರುಳಾಕೊಂಡ್ಬಿಡುತ್ತೆ ಅದು.
ಹಂಗಾಗಿ ಆ ಮಾವಿನ ಮರ ಸತ್ತೋಯ್ತು. ಹಂಗಾಗಿ ಇಲ್ಲಿರೋ ಎಲ್ಲ ಮರಗಿಡಗಳಿಗೆ ನಮ್ಮ ಜಮೀನಲ್ದಲ್ಲೇ ಈ ಮರಗಳಲ್ಲೂ ಸಹ ಆ ಅಂಬು ಬಂದರೆ ನಮ್ಮ ಕೆಂಪಣ್ಣ ಬಂದು ಕಡಿತಾರೆ, ಯಾವಾಗಲೂ ಅಂಬು ಕಡಿದು ಬಿಡ್ತಾರೆ ಆ ವಿದೇಶಿ ಅಂಬನ್ನ.
ಏನು ಕಾರಣ ಅಂಬು ಅಂದರೆ ನಮ್ಮ ಸ್ಥಳೀಯ ಸ್ಪೀಸೀಸ್ ಅದು
ಅಲ್ಲ ಅಲ್ಲ, ನಮ್ಮ ಸ್ಥಳೀಯದಲ್ಲ ಅದು, ವಿದೇಶಿ ಜಾತಿ ಅಂಬದು.
ಹೆಂಗೆ ಬಂತೀಗ ಸರ್ ನಮಗೆ, ನಮ್ಮಲ್ಲಿ ಹೆಂಗೆ ಬಂತು?
ಹಲವಾರು ಈ ವಿದೇಶಿ ಜಾತಿ ಇವಾಗ ಉದಾಹರಣೆಗೆ ಇದು ಕಾಂಗ್ರೆಸ್ ಗಿಡ ಅಂತಾರೆ ಅಥವಾ ಪಾರ್ಥೀನಿಯಮು, ಇದನ್ನು ದಕ್ಷಿಣ ಅಮೇರಿಕಾದಿಂದ ಬಂದಿದ್ದು. ಒಂದು ಕೆಲವು ಈ ಲಾಂಟನ ಅಂತ ಗಿಡಗಳನ್ನ ಬ್ರಿಟಿಷರು ಒಂದು ಮನೆ ಮುಂದೆ ಚೆನ್ನಾಗಿ ಕಾಣಲಿ ಅಂತ ಹೇಳಿ ಆ ಗಿಡಗಳನ್ನ ತಂದರೆ ಆ ಹೂವುಗಳು ಚೆನ್ನಾಗಿ ಕಾಣುತ್ತೆ ಅಂತ ಆರ್ನಮೆಂಟಲ್ ಪ್ಲಾಂಟ್ ಆಗಿ. ಕೆಲವುಗಳು ಸರಕುಗಳ ಜೊತೆ ಬಂದಿದೆ.
ಓ, ಅಂದರೆ ವೆಲ್ ಟ್ರಾನ್ಸ್ಪೋರ್ಟಿಂಗ್ goods to importing.
ಹಾಂ, transportation ಮೂಲಕ Goods ಬಂದಾಗ ಬಂದ್ಬಿಟ್ಟಿದೆ. ಪಾರ್ಥೇನಿಯಂ ಎಲ್ಲ ಹಂಗೆ ಬಂದಿರೋದು ಅಂತ ಹೇಳ್ತಾರೆ. ಆದರೆ ನೋಡಿ ಇಲ್ಲೇ ಎಷ್ಟು, ಇದನ್ನು ಅದೇ ಲಾಂಟಾನ, ಕನ್ನಡದಲ್ಲಿ ರೋಜಾ ಅಂತಾರೆ.
ಅದೇ ಇದೆ, ಇಲ್ಲಿದೆ ಅಲ್ಲಿದೆ ನೋಡಿ, ಇದೆ ಲಂಟಾನ ಇದೆ.
ಹಾಂ, ಅದೇನೆ.
ನಾವೇನು ಅನ್ಕೋತೀವಿ ಈ ಹೂವು ಎಷ್ಟು ಚೆನ್ನಾಗಿದೆ, ಕಲರ್ ಕಲರ್ ಇದೆ ನೋಡಿ.
ಹಾಂ, ಎಷ್ಟು ಚೆನ್ನಾಗಿದ್ದೇವೆ ಅಂತ.
ಆಮೇಲೆ ಅದು ಹರಡೋದು ಈ ಬೀಜದಿಂದ, ಈ ಬೀಜ ಸಿಡಿದು ಎಲ್ಲ ಕಡೆ ಹರತವಲ್ಲ.
ಹೌದು ಹೌದು, ಹಾರುತ್ತೆ ನೋಡಿ. ಇಲ್ಲೇ ಎಷ್ಟೊಂದು ವಿದೇಶಿ ಸಸಿಗಳಿದಾವೆ. ಲಾಂಟನ ಇದೆ, ಪಾರ್ಥೇನಿಯಂ ಇದೆ, ಅಲ್ಲೊಂದು ಯುಪಟೋರಿಯಂ ಅಂತ ಕಾಣುತ್ತೆ, ಯುಪಟೋರಿಯಂ ಇದೆ, ಐಪೋಮಿಯಾ ಇದೆ, ಇದೆಲ್ಲ ವಿದೇಶಿ ಸಸಿಗಳೇ.
ಈ BGL ಸ್ವಾಮಿಯವರು ಗೊತ್ತಿರ್ಬೇಕು ನಮಗೆ.
ಹಾಂ, BGL ಸ್ವಾಮಿ.
ಅವರು ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೆರಿಕ ಬರೆದು ತುಳಸಿ ಹೇಗೆ ಇಂಡಿಯಾಗೆ ಬಂತು ಅಂತ ಬರೀತಾರಲ್ಲ.
ಹೌದು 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 ಹೌದು.
ಅಂದರೆ ಇವನ್ ಟೊಮೆಟೊ ನಮ್ದಲ್ಲ, ಮೆಣಸಿನ್ಕಾಯಿ ನಮ್ದಲ್ಲ.
ಟೊಮೊಟೊ ನಮ್ಮದಲ್ಲ, ಅನಾನಸ್ ನಮ್ಮದಲ್ಲ, ಹುಣಸೆ ನಮ್ಮದಲ್ಲ. ನೀವು ನಂಬ್ತಿರೋ ಬಿಡ್ತಿರೋ, ಹುಣಸೆ 15-16ನೇ ಶತಮಾನದಲ್ಲಿ ಆಫ್ರಿಕಾದಿಂದ ನಮ್ಮ ದೇಶಕ್ಕೆ ಬಂದಿದ್ದು.
ಓ, ಜಸ್ಟ್ 500 years ago.
ಹೌದು ಹೌದು, ನಮಗೆ ಇವಾಗ ಸ್ಥಳೀಯವಾಗಿ ಹೋಗಿದೆ ಅದು. ನಮ್ಮ ಎಲ್ಲ ಆಹಾರದಲ್ಲೂ ಹುಣಸೆ ಹಾಕ್ತೀವಿ ನಾವು, ಅದರಲ್ಲೂ ದಕ್ಷಿಣ ಭಾರತದಲ್ಲಿ.
ಓಕೆ,
ಇಲ್ಲಿ ನೋಡಿ, ಇವಾಗ ಅಲ್ಲಿ ನೋಡಿದ್ರೆ ಕೆರೆಯ ಮೂಲೆಯಲ್ಲಿ ಆನೆ ಲದ್ದಿ ಕಾಣ್ಬೋದು ನೀವು.
ಅದು ಫ್ರೆಶ್ ಇದೆ.
ಹಾಂ, ಆನೆ ಬಂದು ಯಾವಾಗಲೂ ನೀರು ಕುಡ್ಕೊಂಡು ಹೋಗಿದೆ.
ಈಗ ಸರ್ ನಾವೇನು ಮಾಡ್ತೀವಿ ಹೇಳಿ, ರೈತರುಗಳು ಅಥವಾ ಕೃಷಿಕರು ಈಗ ಕುರಿ ಗೊಬ್ಬರ, ದನದ ಗೊಬ್ಬರನ ಟ್ರ್ಯಾಕ್ಟ್ರಲ್ಲಿ ತೊಗೊಂಡೋಗಿ ಹೊಲಕ್ಕೆ ಹಾಕೋತಾರಲ್ಲ, ಈ ಆನೆ ಲದ್ದಿಲಿ ಕೂಡ ಅಷ್ಟೇ ಅಲ್ಲ.
ಇಲ್ಲ, ಇರಲ್ಲ. ಈಗ ನಾವು ದನಕ್ಕೆಳಗೆ, ಕುರಿಗೆ, ಮೇಕೆಗೆ ಹಲವಾರು ಪೌಷ್ಟಿಕಾಂಶಗಳನ್ನು ಕೊಟ್ಟಿರ್ತಾರೆ.
ಹ್ಞೂ ಸರ್.
ಬರೀ ಹುಲ್ಲು ಮತ್ತು ತೊಗಟೆ ಮಾತ್ರ.
ಹ್ಞೂ
ಹಾಗಾಗಿ ಆನೆ ಲದ್ದಿ ಹಾಕಿದ್ರೆ ಗಿಡಗಳಿಗೆ ಹೆಚ್ಚು ಉಪಯೋಗ ಆಗಲ್ಲ.
ಈ ಕುರಿದು ದನದ ತೊಗೊಂಡೋಗಿ ಹಾಕ್ತೀವಲ್ಲ.
ಆ ಥರ ಆಗಲ್ಲ, ಅದು ಉಪಯೋಗ ಆಗೋದಿಲ್ಲ ಆನೆ ಲದ್ದಿಲಿ.
ಓಕೆ ಓಕೆ.
ಪೌಷ್ಟಿಕಾಂಶ ಹೆಚ್ಚಿಲ್ಲ ಆನೆ.
ಬಟ್ ಕಾಡು ಬೆಳೆಸುತ್ತೆ ನೋಡಿ ಅದು.
ಹಾಂ, ಕಾಡು ಬೆಳೆಸುತ್ತೆ.
ಆನೆ ಲದ್ದಿ ಒಂದು ಬೀಜನ ಒಳಗಡೆ ಇಟ್ಟು ಪ್ರೊಟೆಕ್ಷನ್ ಲೇಯರ್ ಮಾಡಿ ತೊಗೊಂಡೋಗಿಟ್ಟು ಅದು ಪ್ರೊಟೆಕ್ಷನ್ನು ಆಯಿತು, ಗೊಬ್ಬರನೂ ತಂದು ಅದೇ ಆಯಿತು, ಮತ್ತು ಮಳೆ ಬಿದ್ದರೆ ಅದಕ್ಕೆ ಅದು ನೀರು ಆಯಿತು.
ಹೌದು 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 ಹೌದು. ನೀರು ಆಯಿತು, ಎಲ್ಲ ಆಯಿತು. ಅದು ನೀರನ್ನ ಸ್ಪಂಜ್ ಥರ ಇಟ್ಕೊಂಡಿರುತ್ತೆ ಆನೆ ಲದ್ದಿ ಎಲ್ಲ. ಅದೊಂಥರ ಒಂದು ಅದರದೇ ಒಂದು ಪ್ರಪಂಚ ಅದು. ಆನೆ ಲದ್ದಿನೇ ಒಂದು ಪ್ರಪಂಚ. ಆನೆ ಲದ್ದಿ ಹಾಕಿದ್ರೆ ಅದ್ರೊಳಗಡೆ ಜೀರುಂಡೆಗಳು ಬಂದು ತಿನ್ನುತ್ತೆ.
ಹ್ಞೂ ಬೀಟ್ಲ್, ಹೌದು, ಅದೇ ಡಂಗ್ ಬಿಟ್ಲ, ಅದು ಸಗಣಿನ ಮತ್ತು ಇದನ್ನು ಸುತ್ಕೊಂಡು ತೊಗೊಂಡು ಹೋಗ್ತಿರುತ್ತಲ್ಲ.
ಬೀಟ್ಲ್ ಅಂತ ಹೇಳ್ತಾರಲ್ಲ, ಬೀಟ್ಲು, ಡಂಗ್ ಬೀಟ್ಲ್ ಅಂತಲೇ ಇದೆ. ಗುಂಡೆ ಮಾಡಿಬಿಟ್ಟು ತೊಗೊಂಡೋಗ್ತಾ ಇರುತ್ತೆ. ತೊಗೊಂಡೋಗ್ತಾ ಅದನ್ನು ಅದಕ್ಕೆ ಆನೆ ಲದ್ದಿನೇ ಬೇಕು. ಆಮೇಲೆ ಆನೆ ಲದ್ದಿ ಹಾಕಿದ್ರೆ ಅದರೊಳಗಡೆ ಉಪ್ಪಿನ ಅಂಶ, ಲವಣಾಂಶ, ಇನ್ನೇನೇನೋ ಮಿನರಲ್ಸ್ ಇರುತ್ತೆ. ಅದನ್ನು ಕುಡಿಲಿಕ್ಕೆ ಸಾಕಷ್ಟು ಚಿಟ್ಟೆಗಳು ಬರುತ್ತೆ.
ಓ
ಚಿಟ್ಟೆಗಳಿಗೂ ಆನೆ ಲದ್ದಿ ಒಂದು ದೊಡ್ಡ ಪ್ರಪಂಚ. ಅದರಲ್ಲೂ ಬೇಸಿಗೆಗಾಲದಲ್ಲಿ ಲವಣಾಂಶ ಬೇಕು ಅಂದರೆ ಚಿಟ್ಟೆಗಳಿಗೆ ಆನೆ ಲದ್ದಿ ಬೇಕಾಗುತ್ತೆ.
ಹ್ಞೂ
ಆನೆಗಳಿಗೂ ಚಿಟ್ಟೆಗೂ ಏನು ಸಂಬಂಧ?
ನೋಡಿ, ಆಮೇಲೆ ನಾವು ನೋಡಿ ಸಾಲ್ಟ್ ನಾವು ಬಳಸ್ತೀವಿ, ಪ್ರಾಣಿಗಳಿಗೂ ಒಂದು ಕೀಟಕ್ಕೂ ಬೇಕು ಅಂತ ಗೊತ್ತಾಯ್ತು ನೋಡಿ.
ಹೌದು ಹೌದು ಹೌದು, ಎಲ್ಲದಕ್ಕೂ ಬೇಕು.
ಕೆರೆ ತೋರಿಸ್ತೀವಿ.
ಆಮೇಲೆ ಅಲ್ಲಿ ನಾನು ಆವಾಗಲೇ ಮಣ್ಣು ತೋರಿಸಿದ್ನಲ್ಲ, ಯಾಕೆ ಆನೆ ಆ ಮಣ್ಣು ಕೆದ್ಕುತ್ತೆ ಅಂದರೆ ಅದರೊಳಗಡೆ ಲವಣಾಂಶ ಇದೆ, ಅದನ್ನು ತಿನ್ನುತ್ತೆ ಆನೆ, ಮಣ್ಣು ತಿನ್ನುತ್ತೆ.
ಹಾಂ, ಆ ಮಣ್ಣೆ ತಿನ್ನುತ್ತೆ,
ಹೌದು ಹೌದು. ಅದರೊಳಗಡೆ ಉಪ್ಪಿನ ಅಂಶ ಇರುತ್ತೆ ಆ ಮಣ್ಣಲ್ಲಿ, ಅಲ್ಲಿ ತೋರಿಸಿದ ಮಣ್ಣು ಜೇಡಿ ಮಣ್ಣು ಅಂತ ಹೇಳ್ತಾರಲ್ಲ, ಅದರೊಳಗೆ ಉಪ್ಪಿನ ಅಂಶ ಇರುತ್ತೆ, ಅದನ್ನು ತಿನ್ನುತ್ತೆ ಆನೆಗಳು.
ಅದೊಂಥರ ಈ ಜೇಡಿ ಒಂಥರ.
ನಾವು ನೋಡ್ತೀವಿ ಇಲ್ಲಿ ಸುಮಾರು ಸಲ ಬಂದು ತಿಂತಾ ಇರುತ್ತೆ.
ಸೊ ಆನೆಗಳಿಗೂ ಲವಣಾಂಶ ಬೇಕು, ಈ ಸಾಲ್ಟ್.
ಬೇಕು, ಎಲ್ಲ ಪ್ರಾಣಿಗಳು ಸಾಲ್ಟ್ ಬೇಕು. ಜಿಂಕೆಗಳು ಕೆಲವು ಸಲ ಸತ್ತ ಪ್ರಾಣಿಗಳ ಕೊಂಬ ಇದು ಏನೋ ಮೂಳೆಯನ್ನು ಚೀಪ್ತದೆ, ಆ ಮೂಳೆಯಲ್ಲಿ ಲವಣಾಂಶ ಇರುತ್ತೆ. ಅದಕ್ಕೆ ಜಿಂಕೆಗಳು, ಕಡವೆಗಳು, ನಾವೇನು ಅವು ಬರೀ ಸಸ್ಯಾಹಾರಿ ಪ್ರಾಣಿಗಳು ಅಂತೀವಲ್ಲ, ಅವು ಮೂಳೆನ ಚೀಪುತ್ತೆ,
ಅವಕ್ಕೆ ಈ ಸಸ್ಯ, ಈ ಹುಲ್ಲು ಸೊಪ್ಪು ತಿಂತವಲ್ಲ, ಅಲ್ಲಿ ಸಿಗಲ್ಲ ಲವಣಾಂಶ.
ಅದ್ರೊಳಗೆ ಸಿಗೋದಿಲ್ಲ, ಲವಣಾಂಶ ಸಿಗೋದಿಲ್ಲ. ಅವನು ಮಣ್ಣು ತಿನ್ನುತ್ತೆ ಲವಣಕ್ಕೋಸ್ಕರ, ಅವು ಮಣ್ಣು ತಿನ್ನುತ್ತೆ. ಮತ್ತು ಈ ಮೂಳೆಗಳನ್ನು ಸಹ ಚೀಪ್ತವೆ.
ಗ್ರೇಟ್, ಒಳ್ಳೆ ಮಳೆ ಬರ್ತಾ ಇದೆ ನಿಮ್ಮ ಕಾಡಲ್ಲಿ.
ಹಾಂ, ಹೋಗ್ಬಿಡೋಣ ಬೇಕಾರೆ, ನಿಮಗೆ ಬಿಟ್ಟಿದೆ ಹೆಂಗೆ ಅಂತ.
ಯಾ ಅಲ್ಲ, ಕಾಡು ನೋಡ್ಕೊ, ಅದು ಕೆರೆ ನೋಡ್ಕೊಂಡು ಹೋಗೋಣ.
ಹಾಂ, ಕೆರೆ ಪೂರ್ತಿ ಇಲ್ಲ, ಇದು ಮಳೆ ಕಡಿಮೆ ಆದಾಗ ಹೋಗೋಣ ಬನ್ನಿ.
ಕೆರೆ ಕೆರೆ ಹೋಗೋಣವಾ?
ಹಾಂ, ಅಲ್ಲಿ ನೋಡಿ, ಅಲ್ಲಿ ಆಮೆ ಇದೆ ಕೆರೆಯಲ್ಲಿ, ತಲೆ ಆಚೆ ಕಡೆ.
ಓಕೆ. ಓ, ತಲೆ ಎತ್ತಿದೆ, ತಲೆ ಎತ್ತಿದೆ ಆಮೆ.
ಹ್ಞೂ, ಇವತ್ತು ಚಳಿ ಮೋಡ ಇರೋದ್ರಿಂದ ಮೊಸಳೆ ಬಂದಿಲ್ಲ, ಇಲ್ಲಾಂದ್ರೆ ಇಲ್ಲೇ ಬಿದ್ಕೊಂಡಿರುತ್ತೆ ಸೈಡಲ್ಲಿ.
ಹೌದು,
ಇದು ಮಳೆ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಪೂರ್ತಿ ಒಂದು ರೌಂಡ್ ಕರ್ಕೊಂಡು ಹೋಗ್ತೀನಿ.
ಬನ್ನಿ ಬನ್ನಿ, ಒಳ್ಳೆ ಬಂಡೀಪುರದಲ್ಲಿ ಒಳ್ಳೆ ಮಳೆ ಬಂದ್ಬಿಡ್ತು ಕಣ್ರ.
ಪರಮೇಶ್, ನೀವು ಬಂದಿರೋದಕ್ಕೆ ಬಹುಶಃ ಮಳೆ ಬಂದ್ಬಿಟ್ಟಿದೆ ನೋಡಿ,
Thank you sir, thank you sir. ಬರಲಿ ಸರ್, ಇನ್ನೂ ಜೋರಾಗಿ ಮಳೆ ಬರಲಿ ಸರ್.
ಮಳೆ ತಗೊಂಬಂದಿದ್ರ ಅನ್ಸುತ್ತೆ.
ಓ, ಜೋರಾಗಿ ಬಂದ್ಬಿಡ್ತು, ಬನ್ನಿ ಬನ್ನಿ. ಆಮೇಲೆ ಕಂಟಿನ್ಯೂಸ್ ಮಳೆನೂ ಅಲ್ಲ ಸರ್, ಬರುತ್ತೆ ನಿಲ್ಲುತ್ತೆ ಇದು.
ನನ್ನ ಮಗಳಿಗೆಲ್ಲ ಮುಳ್ಳತ್ಬಿಟ್ಟಿದೆ ನೋಡಿ, ಇಲ್ಲೆಲ್ಲ ಮುಳ್ಳತ್ಕೊಂಡ್ಬಂದ್ಬಿಟ್ಟಿದೆ ಅದು. ಸರ್ ಏನು ಮುಳ್ಳು ಸರ್ ಇದು?
ಅದು ಮುಳ್ಳಲ್ಲ ಪರಮೇಶ್, ಅದು ಬೀಜ, ಅದು ಆ ಗಿಡದ ಬೀಜ ನೋಡಿ. ಅದು ಇದೇ ಥರ ಪ್ರಾಣಿಗಳ ಮೈಗೂ ಹತ್ತು ಬಿಡುತ್ತೆ. ಹತ್ತಿದ್ರ ಪ್ರಾಣಿ ಇನ್ನೊಂದು ಜಾಗಕ್ಕೆ ಹೋಗುತ್ತಲ್ಲ, ಅಲ್ಲಿ ಬಿದ್ದು ಅಲ್ಲಿ ಗಿಡ ಮೊಳಕೆ ಹೊಡೆಯುತ್ತೆ. ಇದು ಟ್ರಾನ್ಸ್ಪೋರ್ಟೇಷನ್ ಮೆಕ್ಯಾನಿಸಮ್ ಇದು.
ಓ, ಈ ಪ್ರಭೇದದ್ದು
ಹಾಂ, ಪ್ರಾಣಿಗಳು ಮತ್ತು ಗಿಡಗಳು ಏನು ಅಂತ ಹೇಳಿದ್ರೆ ಬಯೋಟಿಕ್ ಮತ್ತು ಎಬಯೋಟಿಕ್ ಮೆಕ್ಯಾನಿಸಮ್ ಉಪಯೋಗಿಸುತ್ತೆ. ಅಂದರೆ ಕೆಲವು ಮೆಕ್ಯಾನಿಕಲ್ ಟ್ರಾನ್ಸ್ಪೋರ್ಟೇಷನ್ ಮೆಥಡು ಅಂತ ಹೇಳಿದ್ರೆ ಇವಾಗ ಬಯೋಟಿಕ್ ಎಬಯೋಟಿಕ್ ಅಂತ ಹೇಳ್ತೀವಿ. ಎಬಯೋಟಿಕ್ ಅಂದರೆ ನೀರು, ಗಾಳಿ ಇದರಲ್ಲಿ ಟ್ರಾನ್ಸ್ಪೋರ್ಟ್ ಆಗುತ್ತೆ. ಏನೋ ಬೀಜಗಳು ಗಾಳಿಯಲ್ಲಿ ಹಾರಿ 1, 2, 3, 4 ಕಿಲೋಮೀಟರ್ ದೂರಕ್ಕೆ ಹೋಗ್ಬಿಟ್ಟು ಬಿದ್ದು ಅಲ್ಲಿ ಸಸಿ ಆಗುತ್ತೆ. ಇನ್ನೊಂದು ಈ ಥರ ಎಬಯೋಟಿಕ್ ಪ್ರಾಣಿಗಳ ಮೇಲೆ ಹತ್ತೋದು, ಪುಕ್ಕಟೆ ಒಂಥರ ಲಿಫ್ಟ್ ತಗೊಳುತ್ತೆ, ಡ್ರಾಪ್ ತಗೊಂಬಿಡುತ್ತೆ ಈ ಜಾಗದಿಂದ ಇನ್ನೊಂದು ಜಾಗಕ್ಕೆ.
ಡ್ರಾಪ್ ತೊಗೊಂಡ್ಬಿಡುತ್ತೆ, ತಾನು ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ.
ಬರೀ ಹೊಟ್ಟೆ ಆನೆಗಳದ್ದು ಹೇಳಿದ್ನಲ್ಲ ನಾನು, ಹೊಟ್ಟೆ ಒಳಗಡೆ ಹೋಗುತ್ತೆ. ಅದೇ ಥರ ಹೊಟ್ಟೆ ಒಳಗಡೆನೆ ಹೋಗ್ಬೇಕು ಅಂತೇನಿಲ್ಲ, ಮೈ ಮೇಲೂ ಕುತ್ಕೊಂಡು ಡ್ರಾಪ್ ತೊಗೊಂಬಿಡ್ತವೆ ಬೀಜಗಳು.
ಉದಾಹರಣೆಗೆ ಈ ಮುಳ್ಳು.
ಹಾಂ, ಈ ಬೀಜಗಳು ಡ್ರಾಪ್ ತೊಗೊಂಬಿಟ್ಟು ಅಲ್ಲಿ ಗಿಡ ಆಗುತ್ತೆ.
ಹಾಂ,
ಹಾಗಾಗಿ ಈ ಬಹಳ ಸಂಕೀರ್ಣವಾದ ವ್ಯವಸ್ಥೆ.
ವಾವ್.
ಇದನ್ನು ನಾವು ಇವಾಗ ಗಿಡ ನೆಟ್ಟರು ಈ ಟ್ರಾನ್ಸ್ಪೋರ್ಟ್ ಮಾಡೋವಂಥ ಪ್ರಾಣಿ ತರಕ್ಕಾಗುತ್ತಾ?
ಓ, ಅದರ ಬೀಜವನ್ನು ಪಸರಿಸುವ.
ನಾವು ಮಾಡೋಕ್ಕೆ ಆಗಲ್ಲ ಅದು. ಇಲ್ಲೊಂದು ಗಿಡ ಇದೆ, ಇಲ್ಲೇ ಇದೆ, ನಾನು ತೋರಿಸ್ತೀನಿ. ಅದನ್ನು ಹಾಕಿದ್ದೀನಿ, ನಮ್ಮ ಜಮೀನಲ್ಲಿ ತಂದು ಹಾಕಿದ್ದೀನಿ. ಕನಕದ ಮರ ಅಂತ ಹೇಳ್ತಾರೆ ಅದಕ್ಕೆ. ಇಲ್ಲಿದೆ, ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಇಲ್ಲೆಲ್ಲ ಸ್ಥಳೀಯವಾಗಿ ಬೆಳೆಯುವಂಥ ಗಿಡಗಳಿವು. ಇದು ತಪ್ಸಿ ಉದಾಹರಣೆಗೆ, ಇದು ಚಳ್ಳೆ, ಅದರಲ್ಲಿ ಇದು ಶಿವನೆ, ಇದು ಕನಕದ ಮರ. ಇಲ್ಲಿದೆ ನೋಡಿ, ಎಲೆ ಬಿಟ್ಟಿದೆಯಲ್ಲ, ಇದು ಒಣ ಪ್ರದೇಶದಲ್ಲಿ ಬರುವಂತಹ ಒಂದು ಮರ ಇದು.
ನೋಡೋಕೆ ಪರಂಗಿ ಥರ ಇದೆ.
ಹಾಂ, ನೋಡೋಕೆ ಆ ಥರ ಪರಂಗಿದೆಯಲ್ಲ. ಈ ದಸರಾದಲ್ಲಿ ಗೊಂಬೆಗಳ ಜೊತೆ ಹಣ್ಣು ಇಟ್ಟಿರ್ತಾರೆ ನೋಡಿದ್ದೀರಾ?
ಹಾಂ, ಮುಂದೆ ಇಟ್ಟಿರ್ತಾರಲ್ಲ.
ಸೀತಾಫಲ, ಸೇಬು ಎಲ್ಲ ಮಾಡಿ ಮರದಲ್ಲಿ ಮಾಡಿ ಇಟ್ಟಿರ್ತಾರಲ್ಲ, ಇದೇ ಮರದಲ್ಲಿ ಆಗೋದು, ಕನಕದ ಮರದಲ್ಲಿ.
ಓ,
ಅದು ಬಹಳ ಟೊಳ್ಳು ಮರ. ಅದಕ್ಕೆ ನೀವು ಗೊಂಬೆ ಎತ್ತಿ ತೂಕ ಇರುತ್ತೆ, ಹಣ್ಣು ಎತ್ತಿ ದಸರಾ ಬೊಂಬೆ ಇಟ್ಟಾಗ ಹಣ್ಣು ತೂಕ ಇರಲ್ಲ, ಟೊಳ್ಳು. ಈ ಕನಕದ ಮರ. ಕನಕದ ಮರದ ಬೀಜ ತೋರಿಸ್ತೀನಿ ನಾನು ನಿಮಗೆ. ರೆಕ್ಕೆ ಥರ ಇರುತ್ತೆ ಅದಕ್ಕೆ, ಹೆಲಿಕಾಪ್ಟರ್ ಥರ ಗಾಳಿಲೇ ಹಾರ್ಕೊಂಡೋಗಿ ಬೇರೆ ಕಡೆ ಬೀಳುತ್ತೆ ಅದು.
ಹಾಂ,
ಹೌದು, ನಾನು ತೋರಿಸ್ತೀನಿ ನಿಮ್ಗೆ ಅದ್ರದ್ದು ವಿಡಿಯೋ ಎಲ್ಲ ತೋರಿಸ್ತೀವಿ.
ಅಂದರೆ ಗಿಡದಿಂದ ಬೇರ್ಪಡುತ್ತೆ ಆಗ ಆ ಬೀಜ.
ಬೇರ್ಪಡುತ್ತೆ. ಅದಕ್ಕೆ ಎರಡು ರೆಕ್ಕೆ ಇರುತ್ತೆ, ಸುತ್ಕೊಂಡು ಸುತ್ಕೊಂಡು ಗಾಳೀಲಿ ಹಾರ್ಕೊಂಡು ದೂರದಲ್ಲಿ ಹೋಗ್ಬಿಟ್ಟು ಬಿದ್ದು ಅಲ್ಲೇ ಗಿಡ ಆಗುತ್ತದು.
ಹಾಂ, ಸೊ ನೋಡಿ, ಆ ಮರ ತನ್ನ ಬುಡದಲ್ಲಿ ಉದುರಿಸ್ಕೊಳ್ಳಲ್ಲ.
ಉದುರಿಸ್ಕೊಳ್ಳಲ್ಲ, ದೂರ ಹಾಕುತ್ತೆ. ಬುಡದಲ್ಲೇ ಉದುರ್ಬಿಟ್ರೆ ಎಷ್ಟೋ ಮರ ತಾಯಿ ಮರದ ಪಕ್ಕನೇ ಬೆಳೆಯೋಕ್ಕಾಗಲ್ವಲ್ಲ, ಅದ್ರ ನೆರಳಲ್ಲಿ ದೂರದಲ್ಲಿ ಕಳಿಸುತ್ತೆ ಅದಕ್ಕೆ ತಾಯಿ. ನಿಮ್ಮದೇ ಹೋಗಿ ಜೀವನ ಮಾಡ್ಕೊಳ್ರಪ್ಪ ಅಂತ ಕಳಿಸ್ಬಿಡುತ್ತೆ. ಆದರೆ ನೂರಾರು ಕಾಯಿ ಬಿಡುತ್ತದು.
ಓಕೆ,
ನೂರಾರು ಕಾಯಿ ಬಿಟ್ಟು ನೂರಾರು ಹತ್ತಾರು ಬೀಜಗಳನ್ನ ಬಿಟ್ಟಿರುತ್ತಲ್ಲ, ಎಷ್ಟೋ ಒಂದು ನೂರಾರು ಕಾಯಿಗಳಲ್ಲಿ ಒಂದೋ ಎರಡೋ ಸಸಿ ಆಗಕ್ಕೆ ಸಾಧ್ಯ.
ಬೀಜಗಳನ್ನು.
ಅದು ಬೇಸಿಗೆಯಲ್ಲೇ ಬೀಜ ಬೀಳೋದು. ಯಾಕೆಂದರೆ ನೀವು ನೋಡಿದರೆ, ಗಮನಿಸಿದ್ರೆ ಬೇಸಿಗೆ ಮುಗಿಯೋ ಸಮಯಕ್ಕೆ ಮಳೆಗಾಲ ಪ್ರಾರಂಭಕ್ಕಿಂತ ಮುಂಚೆ ಗಾಳಿ ಜಾಸ್ತಿ.
ಆವಾಗ ಇವಾಗ ಬೀಜ ಬಿಟ್ಟಿದ್ರೆ ಆ ಸಮಯದಲ್ಲಿ ಗಾಳಿಲಿ ದೂರ ಹೋಗೋಕ್ಕೆ ಅವುಗಳಿಗೆ ಅನುಕೂಲ ಆಗುತ್ತೆ. ನಾವು ಮರ ತಂದು ನೆಟ್ರು ಗಾಳಿ ಮಾಡೋಕ್ಕಾಗತ್ತಾ ಮ್ಯಾನುಫ್ಯಾಕ್ಚರು? ಅಲ್ಲ, ಗಾಳಿ ವಿಂಡು ಗಾಳಿನ ಕ್ರಿಯೇಟ್ ಮಾಡೋಕ್ಕಾಗಲ್ಲ ನಾವು.
ಕ್ರಿಯೇಟ್ ಮಾಡೋಕ್ಕಾಗತ್ತಾ?
ಅದಕ್ಕೆ ಹೇಳೋದು ನಾನು ಯಾವಾಗಲೂ, ಇದು ಭಾಳ ಸಂಕೀರ್ಣವಾದ ಪ್ರದೇಶ. ಈ ಕಾಡನ್ನು ಬೆಳೆಸೋಕ್ಕೆ ಅದಕ್ಕೆ ಸಾಧ್ಯ ಇಲ್ಲ.
ಅದಕ್ಕೆ ತೇಜಸ್ವಿ ಪೂರ್ಣ ತೇಜಸ್ವಿ ಕೂಡ ಬರೀತಾರಲ್ಲ ಒಂದು ಕಡೆ, ನಾವು ನೆಡುತೋಪು ಬೆಳೆಸ್ಬೋದು, ನೆಡುತೋಪುಗಳನ್ನು ಒಂದು ಸಾಲಿಗೆ ನೀಲಗಿರಿ ಹಾಕಿದೆ, ಒಂದು ಸಾಲಲ್ಲಿ ಅಕೇಶಿ ಹಾಕಿದೆ, ಒಂದು ಸಾಲಲ್ಲಿ ಇನ್ನೊಂದು ಟಿಂಬರ್ ಹಾಕಿದೆ ಅಂತ.
ಹಾಂ, ಹೌದು ಹೌದು ಹೌದು,
ಆದರೆ ಕಾಡಿನ ಒಂದು ಸಂಕೀರ್ಣ ವ್ಯವಸ್ಥೆ ಇದೆಯಲ್ಲ, ಒಂದು ದೊಡ್ಡ ಮರ, ದೊಡ್ಡ ಮರಕ್ಕೆ ಒಂದು ಸಣ್ಣ ಗಿಡ, ಅದಕ್ಕೊಂದು ಬಳ್ಳಿ, ಅದಕ್ಕೊಂದು ಕೀಟ, ಆ ಕೀಟಕ್ಕೆ ಇನ್ನೊಂದು, ಹಂಗೆ ಮಾಡೋಕ್ಕಾಗಲ್ಲ.
ಹಾಂ ಹೌದು, ಏನೇನೋ ಅದು ಸಂಬಂಧಗಳಿರುತ್ತೆ. ಆ ಸಂಬಂಧಗಳನ್ನ ನಾವು ನಮ್ಮ ಜೀವನ ಸಂಪೂರ್ಣ ಕಳೆದ್ರೂ ಅರ್ಥ ಮಾಡ್ಕೊಳಕ್ಕಾಗಲ್ಲ. ನೋಡಿ, ಇವಾಗ ಇದು ನೆನ್ನೆ ತಂದಿದ್ದೆ ನಾನೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾಗ ಸಿಕ್ತಿದ್ದು. ಇದು ಮತ್ತಿ ಮರದ್ದು. ನೋಡಿ ಬೀಜ ಹೆಂಗಿದೆ ಇದು. ಇದಕ್ಕೆ ರೆಕ್ಕೆಗಳಿದಾವೆ ಇವಾಗ.
ಇದು ಬೀಜನಾ?
ಹೌದು, ಇದರೊಳಗಡೆ ಮಧ್ಯದಲ್ಲಿ ಬೀಜ ಇರುತ್ತೆ.
ಹಾಂ
ಇದೇನೇ ಬೀಜ ನಿಮಗಿದು. ಈ ಥರದ್ದು ಗೊಂಚಲು ಗೊಂಚಲು ಇರುತ್ತೆ ಮತ್ತಿ ಮರದ್ದು.
ಹ್ಞೂ
ಇದ್ರ ಹಾರ್ಕೊಂಡು ಹೋಗ್ಬಿಟ್ಟು ದೂರದಲ್ಲಿ ಬಿದ್ದು ಅದು ಗಿಡ ಆಗುತ್ತೆ.
ಸರ್, ಸೇಮ್ ಲೈಕ್ ನಮ್ಮ PSLV satellite vehicle ಥರ.
ಹಾಂ ನೋಡಿ, ಇದೆಲ್ಲ ಡಿಸೈನ್ಗಳಿಗೆ ಇದಕ್ಕೆ ಬಯೋಮಿಮಿಕ್ರಿ ಅಂತ ಕರೀತಾರೆ.
ಹಾಂ
ಈ ನಿಸರ್ಗದಲ್ಲಿ ಸಿಕ್ಕುವಂಥ ಪದಾರ್ಥಗಳನ್ನೇ ಉಪಯೋಗಿಸಿ ನಾವು ನಮಗೆ ಉಪಯೋಗ ಆಗುವಂಥ ಪದಾರ್ಥಗಳನ್ನ ನಾವು ಅನ್ವೇಷಣೆ ಮಾಡಿರ್ತೀವಿ. ಬುಲೆಟ್ ಟ್ರೈನ್ ಯೋಚನೆ ಮಾಡಿ.
ಹಾಂ, ಝಿಂಗ್ ಅಂತ ಹೋಗುತ್ತಲ್ಲ ಅದು
ಹಾಂ, ಆದರೆ ಬುಲೆಟ್ ಟ್ರೈನ್ ಎಂಜಿನ್ ಹೆಂಗಿದೆ?
ಚೂಪು.
ಹಾಂ, ಚೂಪು. ಆ ಚೂಪು ಡಿಸೈನ್ ಬಂದಿರೋದು ಮಿಂಚುಳ್ಳಿಯಿಂದ. ಇಂಗ್ಲೀಷಲ್ಲಿ ಕಿಂಗ್ ಫಿಶರ್ ಅಂತಿರಲ್ಲ, ಅದ್ರದ್ದು ಕೊಕ್ಕೋ.
ಹ್ಞೂ, ಕೊಕ್ಕು ಚೂಪು ಇರುತ್ತಲ್ಲ, ಸುಯಿ ಅಂತ ಹಾರಿಕೊಂಡ್ಬರುತ್ತೆ ಮೀನ.
ಹಾಂ, ಅದೇ ಡಿಸೈನ್ ಅದು, ಅದೇ ಡಿಸೈನ್ ಅದು, ಅದೇ ಡಿಸೈನ್ ಅದು. ಮಿಂಚುಳ್ಳಿಯಿಂದ ಬಂದಿರೋ ಡಿಸೈನೇ ಬುಲೆಟ್ ಟ್ರೈನು ಎಂಜಿನ್ನು. ಆ ಎರ್ಗೋನಾಮಿಕ್ಸು, ವಿಂಡ್ ಸ್ಪೀಡ್ನೆಲ್ಲ ತಡೆಯೋಕ್ಕೆ ಅದನ್ನೆಲ್ಲ ನೋಡಿ ಮಾಡಿದೆ. ಇದರಿಂದ ಎಷ್ಟೊಂದು ಮಾಡ್ಬೋದು ನಾವು
ಇದನ್ನ ಅಡಾಪ್ಟ್ ಮಾಡಿಕೊಂಡು
ಅಡಾಪ್ಟ್ ಮಾಡಿಕೊಂಡು. ನೀವು ಸಾಕಷ್ಟು ನಮಗೆ ಇವಾಗೆಲ್ಲ ಕಡೆ ಸಿಕ್ಕೋದು ವೆಲ್ಕ್ರೋ.
ವೆಲ್ಕ್ರೋ ತಂದು ನೀವು ಅಂಟಿಸ್ಬಿಡ್ತಾರೆ.
ವೆಲ್ಕ್ರೋ ಗೊತ್ತಲ್ಲ, ಅಂಟಿಸ್ತಾರೆ ಪಟ್ಟಿಗೆ, ವಾಚಿನ ಸ್ಟ್ರಿಪ್ ಇರ್ಬೋದು, ಚಪ್ಪಲಿಲಿ. ಆ ವೆಲ್ಕ್ರೋ ಎಲ್ಲಿಂದ ಬಂತು ಅನ್ಕೋತೀರ ಐಡಿಯಾ? ಯೋಚನೆ ಮಾಡಿ. ನಾವೆಂದೂ ಯೋಚನೆ ಮಾಡಿರಲ್ಲ. ವೆಲ್ಕ್ರೋ ಬರೋದು ಅದ್ರ ಐಡಿಯಾ ಬಂದಿದ್ದು ಬರ್ಡಾಕ್ ಅಂತ ಒಂದು ಬೀಜದಿಂದ. ಅದ್ರದ್ದು ಕೊಕ್ಕೆ ಕೊಕ್ಕೆ ಇರುತ್ತೆ, ಕೊಕ್ಕೆ ಥರ ಇರುತ್ತೆ ಆ ಬೀಜದ ಮೇಲ್ಗಡೆ. ಅದರಿಂದ ವೆಲ್ಕ್ರೋ ಮಾಡಿದ್ದು, ಡಿಸೈನ್ ಕಲ್ತ್ಕೊಂಡಿದ್ದು ವೆಲ್ಕ್ರೋದು ಬರ್ಡಾಕ್ ಅಂತ ಬೀಜದಿಂದ ಕಲ್ತಿದ್ದು.
ಮನುಷ್ಯ ಅದನ್ನು ಕಲ್ತಿದ್ದು, ವೆಲ್ಕ್ರೋ ಮಾಡೋದು ಕಲ್ತಿದ್ದು.
ಹೌದು, ವೆಲ್ಕ್ರೋ ಮಾಡಿದ್ದು ಬರ್ಡಾಕಿಂದಾನೆ. ಅದು ಇತ್ತೀಚೆಗೆ ಈಗ ಒಂದು 40 ವರ್ಷ 30 ವರ್ಷ ಆಗಿರ್ಬೋದು ಅಷ್ಟೇ ವೆಲ್ಕ್ರೋ ಬಂದು.
ಸೇಮ್ ಈಗ ನಾವೊಂದು ರಾಕೆಟ್ ಬಿಡ್ತೀವಿ, ಯಾವುದೋ PSLV, ಯಾವುದೋ ನಮ್ಮ 5Gಗೆ ಏನೋ ನೆಟ್ವರ್ಕ್ ಬೇಕು ಇತ್ಯಾದಿ.
ಹಾಂ ಹಾಂ, ಹೌದು ಹೌದು
ಅದೇನು ಮಾಡ್ತೀವಿ, ರಾಕೆಟ್ ಹಾರುತ್ತೆ.
ಹೌದು
ಹಾರೇನು ಮಾಡುತ್ತೆ ಆ್ಯಕ್ಚುಲಿ ಅದ್ರ ಒಳಗಡೆ ಉಪಗ್ರಹ, ನಮಗೇನು ರಿಕ್ವೈರ್ಡ್ ಉಪಗ್ರಹ ಇಟ್ಟಿರ್ತೀವಿ, ಅದು ಆದಮೇಲೆ ಅದು ಕಳ್ಸ್ಕೊಂಡ್ಬಿಡುತ್ತೆ.
ಹೌದು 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 ಹೌದು, ಹಾಂ ಹೌದು.
ಬಟ್ ಉಪಗ್ರಹ ಹೋಗಿ ಲ್ಯಾಂಡ್ ಆಗುತ್ತೆ. ಸೇಮ್ ಇದಿಷ್ಟು ಬೀಜ ಅಲ್ಲ, ಇದ್ರೊಳಗಡೆ ಎಲ್ಲೋ ಒಂದು ಬೀಜ ಇದೆ. ಸೊ ಇದೇನಾಗುತ್ತೆ, ತಿರುಗುತ್ತೆ, ಇದು ತಿರ್ಕೊಂಡು ಹೋಗುತ್ತೆ.
ಇದು ಸುತ್ತ ಇರೋದು ರೆಕ್ಕೆ. ಇದು ಬೀಳಲಿಕ್ಕೆ ಅವಕಾಶ ಆಗುತ್ತೆ. ಅದು ಬಿದ್ರೂ ಏನು ಅಂದರೆ ಇದು ಬಫರು, ಬಿದ್ದರೆ ಬೀಜ ಹಾಳಾಗಬಾರ್ದು.
ಹಾಂ,
ಬೀಜ ಹಾಳಾಗ್ದಂಗೆ ನೋಡಿ ಇದು ತಡೆಯುತ್ತೆ, ಶಾಕ್ ಅಬ್ಸರ್ವರ್ ಥರ.
ಶಾಕ್ ಅಬ್ಸರ್ವರ್, ಕರೆಕ್ಟ್.
ಶಾಕ್ ಅದಕ್ಕೆ ನೋಡಿ ರಬ್ಬರ್ ಥರ ಇದೆ, ಇದನ್ನು ಮುಟ್ಟು ನೋಡಿದ್ರೆ ನೀವು.
ಸೊ ನಾವು ಈ ಪ್ಯಾರಾಶೂಟ್ ಹಾಕೊಂಡು ಇಳಿತೀವಲ್ಲ, ಸೊ ಪ್ರಕೃತಿಯ ಮರ ತನ್ನ ಬೀಜ ಅಂದರೆ ತನ್ನ ಮುಂದಿನ ಸಂತತಿನ ನೀಟಾಗಿ ಲ್ಯಾಂಡ್ ಮಾಡೋಕ್ಕೆ ಒಂದು ಪ್ಯಾರಾಶೂಟ್ ಕಟ್ಟಿದೆ ಅದಕ್ಕೆ.
ಹಾಂ, ಆ ಥರ ಮಾಡುತ್ತೆ ಇದು, ಕಟ್ಟಿದೆ ಅದಕ್ಕೆ. ಇದು ನೋಡಿ, ಇದು ಜಗಳಗಂಟಿ ಗಿಡ ಅಂತ ಹೇಳಿ ಎಷ್ಟೊಂದು ಕಾಯಿ ಒಟ್ಟಿಗೆ ಬಿಟ್ಟಿದೆ.
ಓ ಗಾಡ್,
ಮುಟ್ಟು ನೋಡಿ ಅದು.
ನನ್ನ ಲೈಫಲ್ಲೇ ನೋಡಿರಲಿಲ್ಲ ಇದನ್ನು. ನೈಸ್ ಇದೆ.
ಹಾಂ, ಅದ್ರ ತುದಿ ಮುಚ್ಚೆ
ಓ, ಚೂಪಿದೆ,
ಮುಳ್ಳಿದೆ, ಪ್ರಾಣಿಗಳು ತಿಂದಂಗೆ ರಕ್ಷಣೆ ಮಾಡಲಿಕ್ಕೆ.
ಪ್ರೊಟೆಕ್ಷನ್ನು. ಓಕೆ, ನೋಡಿ
ಆದರೆ ಎಷ್ಟೊಂದು ಬಿಟ್ಟಿದೆ ನೋಡಿ, ಒಂದು ಚಿಕ್ಕದು ಕಿತ್ಕೊಂಬಂದೆ ನಾನು, ಒಂದು ಚಿಕ್ಕ ರಂಬೆಲಿ ಎಷ್ಟೊಂದು ಬಿಟ್ಟಿದೆ.
ಒಂದು ಕೊಂಬೆಲಿ, ಒಂದು ಚಿಕ್ಕ ಕೊಂಬೆಲೆ.
ಆ ಮರದಲ್ಲಿ ಪೂರ್ತಿ ಸಾವಿರಾರು ಇರುತ್ತೆ ಬೀಜಗಳು.
ಹ್ಞೂ
ಯಾಕೆಂದರೆ ಸಾವಿರಾರು ಬೀಜಗಳಿದ್ರೂ ಉಳಿಯೋದು ಒಂದೋ ಎರಡೋ ಅಷ್ಟೇ.
ಓ
ಕೆಲವನ್ನ ಹಕ್ಕಿ ತಿನ್ಬೋದು, ಕೆಲವು ಪ್ರಾಣಿ ತಿನ್ಬೋದು, ಕೆಲವು ಕಾಲು ತುಳಿತಕ್ಕೆ ಹಾಳಾಗ್ಬೋದು, ಏನೇನೋ ಕಾರಣಗಳಿಂದ ಉಳಿಯೋದು ಒಂದೋ ಎರಡೋ ಅಷ್ಟೇ. ಇದು ಈಗ ಬಿಡೋ ಅಂತಹ ಬೀಜಗಳು. ಅದೇ ನೀವು ಬೇಸಿಗೆಯಲ್ಲಿ ಬಂದರೆ ಬೇರೆ ಥರ ಬೀಜಗಳು ಬಿಡುತ್ತೆ, ಬೇರೆ ಥರ ಹಣ್ಣುಗಳು ಬಿಡುತ್ತೆ, ಬೇರೆ ಥರ ಹೂವು ಕಾಯಿ ಬಿಟ್ಟಿರುತ್ತೆ.
ಸರ್ ನೋಡಿ, ಅಂದರೆ ಬರೀ ಮನುಷ್ಯರು ಮಾತ್ರ ಅಲ್ಲ, ಇವನ್ ಸಸ್ಯ ಸಂತತಿಗೂ ಕೂಡ ತನ್ನ ಸಂತತಿಯನ್ನು ಮುಂದುವರಿಸೋದೇ ಅವುಗಳ ಅಪೇಕ್ಷೆ.
ಅಪೇಕ್ಷೆ ಒಂದು. ಇನ್ನೊಂದು ಏನು ಅಂತ ಹೇಳಿದ್ರೆ, ಯಾವಾಗ ಮುಂದುವರಿಸ್ಬೇಕು ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ನಾನು ಬೇಸಿಗೆಗಾಲದಲ್ಲೇ ಹೂ ಬಿಡಬೇಕು, ನಾನು ಇಂಥ ಋತುವಿನಲ್ಲಿ ನಂದು ಹಣ್ಣಾಗಬೇಕು ಅಂತ ಅವುಗಳಿಗೆ ಚೆನ್ನಾಗಿ ಗೊತ್ತಿದೆ. ಆ ಋತು ನಾನು ಒಂದು ಇತ್ತೀಚೆಗೆ ಒಂದು ಇಲ್ಲಿ ನೋಡಿದೆ. ಈ ವರ್ಷ ಮಾರ್ಚ್ನಲ್ಲಿ, ಮಾರ್ಚ್ 11ನೇ ತಾರೀಕು ಮೊದಲು ಮಳೆ ಆಯ್ತು ಇಲ್ಲಿ.
ಹ್ಞೂ
ಅಂದರೆ ತುಂತುರು ಅಷ್ಟೇ, ಸಾಯಂಕಾಲ ಒಂದು ಸ್ವಲ್ಪ ಮಳೆ ಬಿತ್ತು. 16ನೇ ತಾರೀಕು ಒಂದು ಒಳ್ಳೆ ಮಳೆ ಬೀಳ್ತಿಲ್ಲಿ.
ಹ್ಞೂ
16ನೇ ತಾರೀಕು ಮಳೆ ಬಿದ್ದು ಸಂಜೆ ರಾತ್ರಿ ನೋಡ್ತೀನಿ, ಸಿಕ್ಕಾಪಟ್ಟೆ ಸೊಳ್ಳೆ. ಅವತ್ತು ರಾತ್ರಿ ಮಲ್ಗಕ್ಕಾಗಲಿಲ್ಲ, ಅಷ್ಟು ಸೊಳ್ಳೆ ಬಂತು. ಅದೆಲ್ಲಿತ್ತು ನೋಡಿ, ಇವತ್ತು ಒಂದು ಸೊಳ್ಳೆ ಇಲ್ಲ. 16ನೇ ತಾರೀಕು ಸಿಕ್ಕಾಪಟ್ಟೆ ಸೊಳ್ಳೆ. ಅದರಲ್ಲೂ ಆಮೇಲೆ ರಾತ್ರಿ ನೋಡ್ತೀನಿ ಸಿಕ್ಕಾಪಟ್ಟೆ ಸೊಳ್ಳೆ. ಬೆಳಗ್ಗೆ ಎದ್ದು ನೋಡ್ತೀನಿ ಸಿಕ್ಕಾಪಟ್ಟೆ ಕೌಲು ತೋಕೆ. ಕೌಲು ತೋಕೆ ಅಂದರೆ ಸ್ವಾಲೋ ಅಂತೀವಲ್ಲ, ಇಲ್ಲೆಲ್ಲ ಹಾರಾಡ್ತಾ ಇರುತ್ತೆ, ತೋರಿಸ್ತೀನಿ.
ಅದೇ. ಓಕೆ, ಬೆಳಕೆ ಹಾರ್ತವಲ್ಲ ಪಕ್ಷಿ.
ಪಕ್ಷಿ ಪಕ್ಷಿ ಅವು ಹುಳ ತಿನ್ನುತ್ತೆ.
ಹಾಂ,
ಆಡ ಸ್ವಿಫ್ಟು ಇಲ್ಲಿದೆ ಒಂದು ಗೂಡು ಕಟ್ಟಿದೆ, ತೋರಿಸ್ತೀನಿ ಅದ್ರದ್ದು ನನಗೆ.
ಹ್ಞೂ
ಅದು ಹಾರಾಡ್ತಾ ಇರುತ್ತೆ. ಇದ್ದಕ್ಕಿದ್ದಂಗೆ ನೂರಾರು ಕೌಲು ತೋಕೆ, ನೂರಾರು ಸ್ವಿಫ್ಟ್ಗಳು.
ಹಕ್ಕಿಗಳು.
ಏನು ಅಂದರೆ ಆ ಹುಳ ತಿನ್ನಕ್ಕೆ ಬಂದಿದ್ದಾವೆ.
ಓಹೋ.
ಹಿಂದಿನ ದಿವಸ ಮಳೆ ಬಿತ್ತಲ್ಲ, ಹಂಗಾಗಿ ನೂರಾರು ನೂರಾರು ಎಂದೂ ಅಷ್ಟೊಂದು. ಇವಾಗ ನೋಡಿ, ಇವಾಗ ಇಲ್ಲೇ ಇಲ್ಲ, 2-3 ಕಾಣುತ್ತಲ್ಲಿ ನೀರ ಹತ್ರ ನೂರಾರು.
ಹ್ಞೂ
ಯಾಕೆ ಅಂದರೆ ಹಿಂದಿನ ದಿವಸ ಮಳೆ ಬಂದಿತ್ತು, ಮಳೆ ಬಂದ ತಕ್ಷಣ ಸೊಳ್ಳೆಗಳು ಬೇರೆ ಹುಳಗಳು ಬಂದವು, ಕೀಟಗಳು ಬಂದವು ಅಂತ ಕೌಲು ತೋಕೆ ಬಂದವು.
ಕೀಟಗಳು ಬಂತು.
ಆಮೇಲೆ ಅವತ್ತು 10 ಗಂಟೆ ಬಿಸಿಲು ಬರೋಕ್ಕೆ ಶುರುವಾದಾಗ 8 ಗಂಟೆ, 7:30 8 ಗಂಟೆ ಹಂಗೆ ಚಿಟ್ಟೆಗಳು ಶುರುವಾದವು. ಈ ಕಡೆಯಿಂದ ಈ ಕಡೆಗೆ ಚಿಟ್ಟೆಗಳು, ಈಸ್ಟಿಂದ ವೆಸ್ಟ್ಗೆ ಚಿಟ್ಟೆಗಳು ಹಾರಕ್ಕೆ ಶುರುವಾದವು. ಕಾಮನ್ ಕ್ರೋ ಮತ್ತು ಬ್ಲೂ ಟೈಗರ್ ಅಂತ ಎರಡು ಪ್ರಭೇದದ ಚಿಟ್ಟೆಗಳು. ನೂರಾರು ಸಾವಿರಾರು ಚಿಟ್ಟೆಗಳು ಸಾಯಂಕಾಲ ತನಕ ಹಾರ್ತಾನೆ ಇದ್ವು. ಮೈಗ್ರೇಷನ್ ಶುರು ಆಗೋಗಿತ್ತು. ಪಶ್ಚಿಮ ಘಟ್ಟಗಳಿಂದ ಪೂರ್ವ ಘಟ್ಟಗಳಿಗೆ ಹಾರ್ತದೆ. ಆದರೆ ಮೊದಲು ಮಳೆ ಆಗಬೇಕು ನೋಡಿ, ಅವುಗಳಿಗೆ ಹೆಂಗೆ ಗೊತ್ತಾಯ್ತು ಮಳೆ ಆಯಿತು ಹೊರಡ್ಬೇಕು ನಾವಿನ್ನ ಅಂತ. ಆಯಿತಾ? ಅವತ್ತು ಬೆಳಗ್ಗೆ ಎಲ್ಲ ಚಿಟ್ಟೆಗಳು. ರಾತ್ರಿ ಆಯಿತು, ಮಳೆ ಬಿದ್ದಿತ್ತಲ್ಲ, ಇದು ಶುರು ಆಯಿತು, ಏನೋ ಗೆದ್ಲು. ಇದ್ದಕ್ಕಿದ್ದಂಗೆ ನೂರಾರು ಸಾವಿರಾರು ಗೆದ್ಲುಳ. ನಾ ಇಲ್ಲಿ ಮೇಲ್ಗಡೆ ಕೂತಿದ್ದೀನಿ, ಏನೋ ಪರಪರ ಅಂತ ಶಬ್ದ ಅಲ್ಲಿ ಬೇಲಿ ಪಕ್ಕ. ಏನು ಅಂತ ನೋಡಿದ್ರೆ ಕರಡಿ ಬಂದಿದೆ. ಯಾಕೆ ಅಂದರೆ ಗೆದ್ದಲು ತಿನ್ನಕ್ಕೆ ಬಂದಿದೆ.
ಗೆದ್ದಲಲ್ಲಿ ತುಂಬ ಪ್ರೋಟೀನ್ ಇರುತ್ತೆ, ಅದಕ್ಕೆ ಕರಡಿ ಗೆದ್ದಲು ತಿಂತಾಯಿತ್ತು.
ಓಕೆ.
ಇದ್ದಕ್ಕಿದ್ದಂಗೆ ಕರಡಿಗೆ ಗಾಬರಿ ಆಗೋಯ್ತು. ಯಾಕೆಂದರೆ ಪಕ್ಕದಲ್ಲಿ ಒಂದು ಪುನುಗ್ ಬೆಕ್ಕು ಬಂದ್ಬಿಡ್ತು. ಕರಡಿ ನೋಡೇ ಇರಲಿಲ್ಲ, ಕರಡಿಗೆ ಕಾಣೋದು ಇಲ್ಲ ಚೆನ್ನಾಗಿ, ಕೇಳಿಸೋದು ಇಲ್ಲ ಅವಕ್ಕೆ. ಅದು ಹತ್ರನೂ ಹೋಗ್ಬಿಡ್ಬೋದು. ನಾವು ಹಂಗಾಗಿ ಕಾಡಿನಲ್ಲಿ ಓಡಾಡಬೇಕಾದ್ರೆ ಎರಡು ಪ್ರಾಣಿಗಳಿಂದ ಹುಷಾರಾಗಿರ್ಬೇಕು. ಒಂದು ಕರಡಿ, ಇನ್ನೊಂದು ಆನೆ. ಆನೆ ಎಷ್ಟೋ ಪರವಾಗಿಲ್ಲ, ಶಬ್ದ ಮಾಡುತ್ತೆ, ಗೊತ್ತಾಗುತ್ತೆ, ಮತ್ತು ನಮ್ಮ ಶಬ್ದನೂ ಅದು ಚೆನ್ನಾಗಿ ಸೂಕ್ಷ್ಮವಾಗಿ ತಿಳ್ಕೊಳ್ಳುತ್ತೆ. ಕರಡಿ ಹಂಗಲ್ಲ, ನಾನೇ ಅದು ಸುಮ್ಮನೆ ತಲೆ ಬಗ್ಗಿಸ್ಕೊಂಡು ಹುಳ ಹುಡ್ಕೊಂಡು ಓಡಾಡ್ತಾ ಇರುತ್ತೆ, ಹುಳ ಉಪ್ಟೆ ಹುಡ್ಕೊಂಡು.
ಅವನ್ಯಾರ ಬರ್ತಾವನೆ, ಇವನ್ಯಾರ ಬರ್ತಾವನೆ, ಅಲರ್ಟ್ ಆಗಿರ್ಬೇಕು.
ಗೊತ್ತಾಗಲ್ಲ, ಅದೆಲ್ಲ ಗೊತ್ತಾಗಲ್ಲ ಅದಕ್ಕೆ.
ಅಲರ್ಟ್ ಅನ್ನೋ ಪ್ರಶ್ನೆನೇ ಇಲ್ಲ ಅದ್ರ ಹತ್ರ.
ಅದ್ರ ಹತ್ರ ಇಲ್ಲ, ನಾವು ಅಲರ್ಟ್ ಆಗಿರಬೇಕು. ಆ ಪುನುಗ್ ಬೆಕ್ಕು ಬಂದಿರೋದು ಕರಡಿಗೆ ಗೊತ್ತೇ ಆಗಿಲ್ಲ. ಪುನುಗ್ ಬೆಕ್ಕು ಬಂದಿದ್ದು ನೋಡಿ ಗಾಬರಿಯಾಗಿ ಕರಡಿ ಓಡೋಗ್ಬಿಡ್ತು. ಆ ಪುನುಗ್ ಬೆಕ್ಕು ಇಷ್ಟೇ ಪುಟ್ಟದು, ಅದನ್ನು ಗೆದ್ದಲು ತಿಂತಾ ಇತ್ತು. ಅದು ಜಾಸ್ತಿ ಅದು ಬಂದಿತ್ತ, ಗೆದ್ದಲುಗೋಸ್ಕರ ಕರಡಿ ಬಂತು, ಗೆದ್ದಲುಗೋಸ್ಕರ ಪುನುಗ್ ಬೆಕ್ಕು ಬಂತು. ರಾತ್ರಿ ಇನ್ನೊಂದು ಸಣ್ಣದು ಬಿಳಿ ಹುಳಗಳು, ಈ ನಾವು ಹಣ್ಣಿಟ್ಟ ಕೆಲವು ಸಲ ಬಿಳಿ ಹುಳಗಳು ಬರುತ್ತೆ ಮಾವಿನ ಹಣ್ಣು ಸೀಸನಲ್ಲಿ, ಅಂಥ ಬಿಳಿ ಹುಳುಗಳು ಎಲ್ಲ ಓಡಾಡ್ತಾ ಇದೆ, ನೂರಾರು ಸಾವಿರಾರು ಬಿಳಿ. ಅದು ನೋಡ್ಕೊಂಡು ಕಪಟ ಬಾವ್ಲಿ ಬ್ಯಾಟ್ಗಳು, ಸಿಕ್ಕಾಪಟ್ಟೆ ಬ್ಯಾಟ್ಗಳು ಅವತ್ತು ರಾತ್ರಿ ಎಲ್ಲ ಸಿಕ್ಕಾಪಟ್ಟೆ ಬ್ಯಾಟ್ಗಳು. ನೋಡಿ, ಒಂದು ಮಳೆ ಬಂದಿದ್ದಕ್ಕೆ ಎಷ್ಟು ಬದಲಾವಣೆ ಬಂತು
ಬರೀ ಮೊದಲ ಒಂದು ಮಳೆಗೆ ಚಿಟ್ಟೆ ವಲಸೆ ಹೋಗ್ತಾ ಇದೆ, ಗೆದ್ದಲು ಕಟ್ತಾ ಇದೆ, ಕರಡಿ ಬರ್ತಾ ಇದೆ, ಪುನುಗ್ಬೇಕು ಬರ್ತಾ ಇದೆ, ಕೀಟ ಬರ್ತಾ ಇದೆ, ಅದನ್ನ ಹಿಡಿಯೋಕ್ಕೆ ಸ್ವಿಫ್ಟ್ ಬರ್ತಾ ಇದೆ.
ಮಳೆಗೆ. ಹಾಂ, ಅದನ್ನು ಹಿಡಿಯೋಕ್ಕೆ ರಾತ್ರಿ ಬಾವಲಿಗಳು ಬರ್ತಾ ಇದ್ದಾವೆ. ಎಷ್ಟು ಬದಲಾವಣೆ ಒಂದೇ ಒಂದು ಮಳೆ, ಮಾರ್ಚ್ 16ನೇ ತಾರೀಕು ತಂದಿದ್ದು ಮಳೆ ನೋಡಿ.
ಎಷ್ಟು ಜೈವಿಕ ಸಂಕೀರ್ಣ ವ್ಯವಸ್ಥೆ ಅದು
ಹಾಂ, ಹಂಗಾಗಿ ನಾನು ಯಾವಾಗಲೂ ಹೇಳೋದು ಅಂದರೆ, ನೀವು ಕಾಡು ಬೆಳೆಸ್ತೀನಿ ಅಂತ ಗಿಡ ನೆಡ್ಬೋದು, ಗೆದ್ಲುಳ ತರೋಕ್ಕಾಗುತ್ತಾ? ಗೆದ್ಲುಳ ಬರೋಕ್ಕೆ ಮಳೆ ಬೀಳ್ಸೋಕ್ಕಾಗುತ್ತಾ? ಮಳೆ ಬಿದ್ದ ಮೇಲೆ ಗೆದ್ಲುಳ ಬಂತು, ಗೆದ್ಲುಳ ಬಂತು ಅಂತೇಳಿ ಕರಡಿ ಬಂತು, ಪುನುಗ್ ಬೇಕು ಬಂತು, ಆ ಹುಳ ಬಂತು, ಹುಳ ಬಂತು ಅಂತ ಬಾವಲಿ ಬಂತು, ಇದನ್ನೆಲ್ಲ ನಾವು ಮಾಡೋಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ.
ನೋಡಿ. ಅವಕ್ಕೆ ಏನು ಅಲಾರಮ್, ಅವಕ್ಕೆ ತಂತಾನೇ ಮಾಡ್ತಿದ್ದವು.
ಹೌದು. ಹಾಂ, ಅದು ಈ ಪರಿಸರದ ಒಂದು ವ್ಯವಸ್ಥೆ ಹೇಗಿದೆ, ಪರಿಸರ ವ್ಯವಸ್ಥೆಯಲ್ಲಿ ಎಲ್ಲದಕ್ಕೂ ಒಂದಕ್ಕೊಂದು ಸಂಬಂಧ ಇರುತ್ತೆ. ಅದಕ್ಕೆ ಕ್ಯಾಲೆಂಡರ್ ಅಲ್ಲ, ನೈಸರ್ಗಿಕ ಕ್ಯಾಲೆಂಡರ್ ಇರುತ್ತೆ. ಅದಕ್ಕೆ ಮಳೆ ಬಂದಾಗ ಇಂಥದ್ದು ಆಗಬೇಕು ಅಂತ ಆ ಚಿಟ್ಟೆಗಳಿಗೆ ಯಾರು ಹೇಳ್ಕೊಟ್ಟಿದ್ರು? ಎಲ್ಲೋ ಓದ್ವು, ನಂಗೆ ಗೊತ್ತಿಲ್ಲ ಎಲ್ಲೂ ಓದ್ವು ಅಂತ, ಎಲ್ಲೂ ವಲಸೆ ಓದ್ವು ಅಂತ ಗೊತ್ತಿಲ್ಲ. ಆದರೆ ವಲಸೆ ಓದ್ವು ಅವತ್ತು ಮಳೆ ಬಂದಿದ್ದಕ್ಕೆ.
ಏನೋ ಒಂದು ಬಯೋಲಾಜಿಕಲ್ ಕ್ಲಾಕ್ ಅವಕ್ಕೆ.
ಹಾಂ ಹೌದು, ಬಯಾಲಜಿಕಲ್ ಕ್ಲಾಕ್ ಸಾಕಷ್ಟಿರುತ್ತೆ.
ಗ್ರೇಟ್. ಓಕೆ, ಏನಪ್ಪ ಇವು?
ಇಲ್ಲಿಟ್ಕೊ ಅಳಲೆಕಾಯಿ ಅದು.
ಅಳಲೆ ಅಳಲೆ. ಓಕೆ.
ಇಲ್ಲಿ ನೋಡಿ, ಅದೇ ಕೌಲು ತೋಕೆ ನಾ ಹೇಳಿದ್ನಲ್ಲ, ಇಲ್ಲಿ ಬಂದು ಗೂಡು ಕಟ್ಟಿದೆ ಮೇಲ್ಗಡೆ ಸ್ವಿಫ್ಟು.
ಓಹೋ,
ಅದೇನರಿಂದ ಕಟ್ಟಿದೆ ಅಂದರೆ ಮಣ್ಣಿಂದ.
ಓಕೆ,
ಆ ಗುಪ್ಪೆ ಗುಪ್ಪೆ ಎಲ್ಲ ಕಾಣುತ್ತಲ್ಲ, ಒಳ್ಳೆ ಮಣಿ ಥರ, ಅದು ಪೂರ್ತಿ ಮಣ್ಣು ಬಾಯಲ್ಲಿ ಹಿಡ್ಕೊಂಬಂದಿರುತ್ತೆ.
ಹೌದು.
ಅದು ಕೆರೆ ಮಣ್ಣು, ಅಲ್ಲಿಂದ ಮಣ್ಣು ತಂದಿದೆ. ಅದು ತಂದು ಇಲ್ಲಿ ಮನೆಯಲ್ಲಿ ಗೂಡು ಕಟ್ಟಿದೆ, ಮರಿನೂ ಹಾಕಿದೆ ಇಲ್ಲಿ. ನಾನು ನೋಡಿದ್ದೀನಿ ಮರಿಗಳು ಹಾರೋಗೋದೆಲ್ಲ.
ಅಂದರೆ ಅದೊಂದು ಬರ್ಡ್ ವೆರೈಟಿ, ಪಕ್ಷಿನೇ ಅದು, ಕವಲ್ ತೋಕೆ ಅಂತ.
ಆ ಪಕ್ಷಿ ಅದು, ಪಕ್ಷಿನೇ ಅದು, ಪಕ್ಷಿನೇ. ಅದ್ರದ್ದು ಎಂಜಲು ಮಣ್ಣನ್ನು ಬೆರೆಸಿ ಗಟ್ಟಿ ಮಾಡಿ ಬೈಂಡಿಂಗ್ ಮೆಟೀರಿಯಲ್ ಎಂಜಲು ಅದಕ್ಕೆ ಆ ಗೂಡು ಕಟ್ಟುತ್ತೆ ಅದು.
ಓಹೋ, ಅದ್ರ ಲಾವರಸ.
ಹಾಂ,
ಆಮೇಲೆ ಗೂಡು ಹೆಂಗೆ ಬೇಕಂಗೆ ಕಟ್ಟಿಲ್ಲ, ಪ್ರತಿಯೊಂದನ್ನು ಡಿಸೈನ್ ಡಿಸೈನ್ ಡಿಸೈನ್.
ಡಿಸೈನಾಗಿ ಕಟ್ಟಿದೆ. ಮತ್ತು ಒಂದೇ ಎಂಟ್ರೆನ್ಸ್ ನೋಡಿ ಈ ಕಡೆ.
ಓಹೋ,
ಬಹುಶಃ ಅದು ಗಾಳಿ ಬರ್ದಂಗೂ ಎಂಟ್ರೆನ್ಸ್ ಡಿಸೈನ್ ಮಾಡಿರುತ್ತೆ.
ಓಕೆ, ಮರಿಗಳಿಗೆ ಮೊಟ್ಟೆಗಳಿಗೆ ತೊಂದರೆ ಆಗಲ್ಲ.
ಹಾಂ, ತೊಂದರೆ ಆಗ್ದಂಗೆ.
Very nice.
ಇಲ್ಲಿ ನೋಡಿ ಎಷ್ಟು ಜೇಡ ಇದೆ ಇಲ್ಲಿ.
ಇದಕ್ಕೆ ಡ್ಯಾಡೀಸ್ ಲಾಂಗ್ ಲೆಗ್ಸ್ ಅಂತ ಕರೀತಾರೆ ಈ ಜೇಡದ ವೆರೈಟಿಗೆ.
ಈ ಪ್ರಭೇದಕ್ಕೆ ಡ್ಯಾಡೀಸ್ ಲಾಂಗ್, ಅಪ್ಪನ ಉದ್ದ ಕಾಲುಗಳು.
ಉದ್ದ ಕಾಲುಗಳು ಅಂತ ನೋಡಿ ಎಷ್ಟಿದೆ ನೋಡಿ, ಎಲ್ಲ ಮೇಲಕ್ಕೆ ಹೋಗ್ತಾ ಇದೆ. ಡ್ಯಾಡೀಸ್ ಲಾಂಗ್ ಲೆಗ್ಸ್ ಎಷ್ಟು ಉದ್ದ ಇದೆ ನೋಡಿ ಕಾಲದಕ್ಕೆ.
ಯಾಕೆ ಹೊಡಿತಾ ಇಲ್ಲ ನೀವು ಅದನ್ನ? ಹೊಡೆಸಾಯಿಸ್ತಾ ಇಲ್ಲಲ್ಲ?
ಇದು ಪರಿಸರ ವ್ಯವಸ್ಥೆಯಲ್ಲಿ ಇದು ಒಂದು ಭಾಗ. ಇದು ಒಂದು ಎಷ್ಟೊಂದು ಪಕ್ಷಿಗಳಿಗಿದು ಆಹಾರ ಆಗಿರುತ್ತೆ, ಹಲ್ಲಿಗಳಿಗೆ ಆಹಾರ ಆಗಿರುತ್ತೆ, ನಮಗೆ ಗೊತ್ತೇ ಇಲ್ಲ ಎಷ್ಟೊಂದು ವಿಚಾರಗಳು. ಹಾಗಾಗಿ ಡ್ಯಾಡೀಸ್ ಲಾಂಗ್ ಲೆಗ್ಸು ಒಟ್ಟಿಗೆ ಇರ್ತವೆ ನೋಡಿ, ಹಿಂಗೆ ಕೆಲವು ಸಲ ಒಟ್ಟಿಗೆ ಗುಪ್ಪಲ್ಲಿರುತ್ತೆ ಸಮೂಹ ಜೀವಿಗಳು.
ಸೊ ಸಮೂಹ ಜೀವಿಗಳು, ವಾವ್
ನೋಡಿ ಎಷ್ಟೊಂದು ಪ್ರಾಣಿಗಳು ನೋಡ್ಬಿಟ್ರಿ, ಕರಡಿ ನೋಡಿದ್ರಿ, ಮೊಲ ನೋಡಿದ್ರಿ, ಆನೆ ನೋಡಿದ್ರಿ, ಡ್ಯಾಡೀಸ್ ಲಾಂಗ್ ಲೆಗ್ಸ್ ನೋಡ್ತಾ ಇದ್ದೀರಾ ಈಗ.
ವಾವ್, ಮತ್ತೆ ಎಷ್ಟು ಸೂಕ್ಷ್ಮ ನೋಡಿ ಅವು.
ಇಲ್ಲಿ ನೋಡಿ, ಇದು ಅಂಟ್ಕೊಂಡಿದೆ ಗೋಡೆಗೆ.
ಅನ್ಕೊಳ್ಳಿ ಅನ್ಕೊಳ್ಳಿ.
ಇನ್ನೊಂದು ಜೀವಿ ಇದೆ.
ಡ್ಯಾಡೀಸ್ ಲಾಂಗ್.
ನಾನು ಇಲ್ಲಿ ಬಂದಾಗ ಎಲ್ಲರೂ ಕೇಳ್ತಾರೆ, ಏನು ಒಬ್ಬರೇ ಇರ್ತೀರಾ ಒಬ್ಬರೇ ಇರ್ತೀರಾ ಅಂತ.
ಹ್ಞೂ ಹ್ಞೂ
ಒಬ್ಬನೇ ಇರಲ್ಲ ನಾನು, ಸುಮಾರು ಜೀವಿಗಳು ನನ್ನ ಜೊತೆ ಇರ್ತವೆ.
ಓಕೆ.
ಬನ್ನಿ ಇಲ್ಲಿ ತೋರಿಸ್ತೀನಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.